ಆಮೇಲೆ ಎಷ್ಟನೇ ಸೂಲ್ ರೀ?
ಇದು ಎಣ್ಣೆ ಸೂಲ್ ರೀ. ಇದು ಸೋಮವಾರ ದಿವಸದಿಂದ ದನ ಬರೋದು.
ಎರಡನೇ ಸೂಲು. ಓಕೆ ಅಣ್ಣ.
ತನ್ವೀರ್ ಪೇಟೆ 35 ಹೇಳೇನ, ಹೆಚ್ಚು ಕಮ್ಮಿ ಕೊಡ್ತೇನೆ.
ಹೌದ್ರಿ.
ಹಾ,
ಹಂಸಭಾವಿ ವ್ಯಾಪಾರಸ್ಥರು ಇವರು ಕೂಡ ಭಾಳ ಅಂದ್ರೆ ಭಾಳ ದೊಡ್ಡ ವ್ಯಾಪಾರಸ್ಥರು ಅಣ್ಣಾರ ಏನ್ರಿ. ಆಮೇಲೆ ಅಲ್ರಿ
ಎರಡನೇ ಕರ ರೀ.
ಎರಡನೇ ಕರ ಸ್ವಲ್ಪ ಡಿಫ್ರೆಂಟ್ ಐತಿ. ಎಷ್ಟನೇ ಸೂಲು ಅಣ್ಣ?
ಎರಡನೇ ಕರ ಅಣ್ಣ ಹಾಕಿದ್ರ.
ಚುಚ್ಚುಗರ 6 ಲೀಟರ್ ಹಿಂಡೈತೆ.
ಹ್ಞೂ ಅಣ್ಣ.
ಹಿಂಗ ಇಂಥ ಆಕಳ ಬೇಕಂದ್ರ ನೀವು ಕೊಡಿಸ್ತೀರ ಅವ್ರಿಗೆ.
20 ದಿನ ಹೋಗ್ತೈತ್ರಿ ಸರ.
ಇನ್ನು 20 ದಿನ ಐತ್ರಿ. ಓಕೆ, ಇದನ್ನ ವ್ಯಾಪಾರ ಮಾಡಾತ್ತೀರ ಈಗ? ಸ್ನೇಹಿತರೆ, ಇಲ್ಲಿ ಒಂದೆರಡು ಆಕಳ ಅದಾವ. ಸ್ನೇಹಿತರೆ ನೋಡ್ರಿ, ಇಲ್ಲೊಂದ್ ಸ್ವಲ್ಪ ಆಕಳ ಅದಾವು. ಎಲ್ಲ ಜರ್ಸಿ ಕ್ರಾಸ್ ಒಳಗ ಅದಾವ ಆಲ್ಮೋಸ್ಟ್. ಸ್ನೇಹಿತರೆ ನೋಡ್ರಿ, ಇದ್ರದ್ದು ಅಡ್ಡರ್ ನೋಡ್ರಿ. ವಾರ ವಾರ. ಓಕೆ, ಹಸುಗಳು ಇವೆರಡು ನೋಡ್ರಿ ಹೆಂಗ ಅದಾವ, ಕೆಚ್ಚಲು ಕ್ವಾಲಿಟಿ ನೋಡ್ರಿ. ನಮಸ್ಕಾರ ಸ್ನೇಹಿತರೆ ಎಲ್ರಿಗೂ. ಇವತ್ತು ನೋಡ್ರಿ, ನಾನು ಹಂಸಭಾವಿ ಆಕಳ ಮಾರ್ಕೆಟಿಗೆ ಬಂದಾನೆ. ಭಾಳ ಒಳ್ಳೆ ಚೆನ್ನಾಗಿರುವಂಥ ಭಾಳ ಹಸುಗಳಿದಾವೆ. ಬರ್ರಿ ಮಾಹಿತಿ ಕೇಳೋಣ ಎಲ್ಲರಿಗೂ ಅಣ್ಣರಿಗೆ, ಇವತ್ತು ಏನು ರೇಟ್ ನಡೆದವು ಅಂತಂದು. ಭಾಳ ಒಳ್ಳೆ ಒಳ್ಳೆ ಹಸು ಬಂದವು. ಒಳ್ಳೆ ಒಳ್ಳೆ ಒಬ್ಬೊಬ್ಬರೇ ವ್ಯಾಪಾರಸ್ಥರು ಭಾಳನೇ ಹಸುಗಳು ತೊಗೊಂಬಂದಾರ. ಬರ್ರಿ ಶುರು ಮಾಡೋಣ. ಸ್ನೇಹಿತರೆ, ಇಲ್ಲೊಂದು ಸ್ವಲ್ಪ ಆಕಳ ಅದಾವು ನೋಡ್ರಿ ಇಲ್ಲಿ. ಎಲ್ಲ ಇವರು ಒಬ್ಬರುವೆ. ಸೊ ಇವರು ಹಂಸಭಾವಿಯ ವ್ಯಾಪಾರಸ್ಥರು ತನ್ವೀರ್ ಪ್ಯಾಟಿ ಅಂತ. ಬರ್ರಿ ಮಾಹಿತಿ ಕೇಳೋಣ. ತನ್ವೀರ್ ಅಣ್ಣ ನಮಸ್ಕಾರ, ಮತ್ತೆ ಆರಾಮದಿರ?
ನಮಸ್ತೆ. ಆರಾಮ್.
ಓಕೆ, ಎಷ್ಟು ಅದಾವ್ರಿ ಇವತ್ತು ಆಕಳ?
ಹಾ, ಆಕಳ 9 ಆಕಳ ಅದು.
ಆಕಳ ಎಷ್ಟಿದಾವ್ರಿ ಟೋಟಲ್? 9 ಅದಾವ್ರಿ.
ಹಾ,
ಓಕೆ, 9 ಅದಾವ ಅಂತ ನೋಡ್ರಿ ಸ್ನೇಹಿತರೆ. ಅಣ್ಣ ಈ ಕಡೆ ಬರ್ರಿ ಸೈಡಿಗೆ. ಸ್ನೇಹಿತರೆ, ಇದು ಮೊದಲನೇ ಆಕಳ.
ನೋಡ್ಕೊಂಬರ ಹೇಳ್ತಂತ ನೋಡ್ಕೊಂಬರ.
ಅಣ್ಣ ಸ್ವಲ್ಪ ಈ ಕಡೆ ಬರ್ರಿ ಅಣ್ಣ ಒಂಚೂರು.
ಏ ನಾವ್ ತಗೊಂಡೇವ್ ನಡಿ ನಡಿ. ಚಲೋ ಆಕಳವ ಏನ ಅಂದಾವ ಏನ.
ತನ್ವೀರ್ ಅವ್ರೆ, ಇದು ಕೆಂದ ಹಲ್ಲು ಆರಲ್ಲ ಐತಿ. ಆರಲ್ಲ ಇದು?
ಆರಲ್ಲಿದೆ.
ಆರಲ್ಲ ಅಂತ ನೋಡ್ರಿ ಸ್ನೇಹಿತರೆ, ಅದು ಆರಲ್ಲ. ಆಮೇಲೆ ಎಷ್ಟನೇ ಸೂಲ್ ರೀ?
ಇದು ಎಣ್ಣೆ ಸೂಲ್ ರೀ. ಇದು
ಎರಡನೇ ಸೂಲು. ಆಮೇಲೆ ಎಷ್ಟಾಗ್ತದ್ರಿ ಇನ್ನೂ ಇಳಿಯೋಕ್ಕೆ ಟೈಮ್ ಇದು ಕರು ಹಾಕಕ್ಕೆ?
ಏನಂದ 15 ದಿವಸ ಟೈಮ್ ಇದೆ.
ಇನ್ನೊಂದು 15 ದಿವಸ. ಓಕೆ, ಆಮೇಲೆ ಹಾಲಿಂದ ಏನು ಹೇಳ್ತೀರಿ ಅಪೇಕ್ಷೆ?
ಹಾಲ ಒಂದ್ 6-7 ಲೀಟ್ರ್ ಬರ್ತೈತಿ.
7 ಲೀಟರ್, 6-7 ಲೀಟ್ರ್ ಬರ್ತೈತ್ರಿ ಹೊತ್ತಿಗೆ.
ಹಾ ಹಾ, ಬೆಳಗ್ಗೆ 6-7, ಸಾಯಂಕಾಲ 6-7.
ಹಾಂ ರೀ. ವ್ಯಾಪಾರ ರೀ?
ಇದಕ್ಕೆ ವ್ಯಾಪಾರ 85 ಹೇಳೇನಿ.
85.
ಗಾಯಂಪುರ
ಹಾಂ ರೀ. ಲಾಸ್ಟ್ ಎಲ್ಲಿಗೆ ಬಂದ್ರೆ ಕೊಡ್ತೀರಿ?
ಹೆಚ್ಚು ಕಮ್ಮಿ ಬಂದಾಗ ಕೊಡ್ತೇನೆ ರೀ.
ಹ್ಞೂ ರೀ. ಆಮೇಲೆ ಇದು ಬ್ಲ್ಯಾಕ್ ರೀ?
ಬ್ಲ್ಯಾಕ್ HF ರೀ. ಅದು ಒಂದ್ 8-10 ಲೀಟ್ರ್ ಹಾಲು ಬರ್ತೈತಿ.
8-10.
ಹಾ, ಗಾಯದಲ್ಲೇ
ಓಕೆ, 8-10 ಅಂತ ನೋಡ್ರಿ ಸ್ನೇಹಿತರೆ. ಅದು ಹಲ್ರಿ? ಆಮೇಲೆ
ಅದು ಕಡೆಯಲ್ಲಿದೆ.
ಕಡೆಯಲ್ಲ?
ಹಾ,
ಕಡೆಯಲ್ಲ ಅಂತ ಸ್ನೇಹಿತರೆ, ಕಡೆ ಹಲ್ಲು. ಆಮೇಲೆ ಎಷ್ಟನೇ ಸೂಲು ಅಂದ್ರಿ?
ಎರಡನೇ ಸೂಲ್ ರೀ.
ಎರಡನೇ ಸೂಲು. ಎಷ್ಟು ಟೈಮ್ ಆಗತ್ರಿ ಇನ್ನು ಕರು ಹಾಕಕ್ಕೆ?
ರೇಟ್ ಅದಕ್ಕೆ 75 ಹೇಳದೇನ್ರಿ.
75. ಕರು ಹಾಕಕ್ಕೆ ಇನ್ನೂ ಎಷ್ಟು ಟೈಮ್ ಆಕತ್ರಿ?
ಏನಂದ 15 ದಿವಸ ಟೈಮ್ ಇದೆ.
15 ದಿವಸ. ಓಕೆ ರೀ.
ಹಾ ಹಾ, ಬೆಳಗ್ಗೆ 8 ಲೀಟ್ರ್, ಸಾಯಂಕಾಲ 8 ಲೀಟ್ರ್ ಹಾಲು ಬರ್ತೈತಿ.
ಹಾಲಿಂದ ಅಪೇಕ್ಷೆ ರೀ ಹೊತ್ತಿಗೆ ಹಾಲು? ಬೆಳಿಗ್ಗೆ 8, ಸಾಯಂಕಾಲ 8.
ಹಾ,
ಓಕೆ.
ಬೆಳಗ್ಗೆ 8 ಸಾಯಂಕಾಲ 8 ಅಂತ ನೋಡ್ರಿ ಸ್ನೇಹಿತರೆ. ಆಮೇಲೆ ವ್ಯಾಪಾರ ರೀ, ವ್ಯಾಪಾರ ಎಲ್ಲಿ ಕುಂದು ಬಂದ್ರೆ ಕೊಡೋದ್ರಿ ಫೈನಲ್?
ಹಾ, ಹೆಚ್ಚಿಗೆ ಕಮ್ಮಿ ಬಂದ್ರೆ ಬಿಡ್ತೇನೆ ರೀ.
ಏನು ಹೇಳ್ತೀರಿ ರೇಟ್?
ಎರಡಕ್ಕ ಜೊತಿನ 1.50 ಹೇಳತ್ತೇನ್ರಿ, ಹೆಚ್ಚು ಕಮ್ಮಿ ಕೊಡ್ತೇನೆ.
ಹಾಂ ಹಾಂ, ಜೊತೆ ಎರಡು ಸೇರಿ 1.50 ಹೇಳತ್ತೀರಿ.
ಹಾ
ಓಕೆ, ಸರಿ ರೀ ಹಂಗಾರೆ. ಮತ್ತು ತನ್ವೀರ್ ಅವ್ರ, ಇವು ಹೌದ್ರಿ? ಇದು ಜವಾರಿ ಹೌದ್ರಾ ನಿಮ್ದಲ್ಲ?
ಹಾ ಹಾ, ಜವಾರಿ ನಂದು.
ಒಂದು ಸ್ವಲ್ಪ ಈ ಕಡೆ ಬರ್ರಿ. ಜವಾರಿ. ಆಮೇಲೆ ಇದೆ ಹಲ್ಲಾಗ ಏನೈತ್ರಿ ಅದು? ಹಲ್ರಿ?
ಆ ಆರಲ್ಲ ಐತೆ.
ಹಲ್ಲು 6 ಹಲ್ಲು. ಓಕೆ, ಇದು ಎಷ್ಟನೇ ಸೋಲ್ರಿ?
ಹಾ ಹಾ, ಗಬ್ಬ ಎಣ್ಣೆ ಸೂಲು.
ಗಬ್ಬ ಅಲ್ಲ? ಹಾಂ ಹಾಂ ರೀ. ಹಾಲು ರೀ ಒಂದು ಹೊತ್ತಿಗೆ
ಹಾಲು ಒಂದು 4 ಲೀಟ್ರ್ ಹಾಲು ಬರ್ತೈತೆ.
4 ಲೀಟ್ರ್ ಬರೋದ್ರಿ.
ಹಾ
ಆಮೇಲೆ ಇದು ರೀ ಹಲ್ಲು?
ಹಾ,
ವ್ಯಾಪಾರ ಹೇಳ್ತೀರಿ?
ಇದಕ್ಕೆ 50,000 ಹೇಳತ್ತೇನೆ.
50,000 ಹೇಳ್ತೀರೇನ್ರಿ?
ಹಾ,
ಆಮೇಲೆ ಈ ಹಸು ರೀ ಹಲ್ಲು?
ಇದು ಗಬ್ಬ, ಇನ್ನ ಒಂದು 20 ದಿವಸ ಟೈಮ್ ಐತೆ.
ಹ್ಞೂ ರೀ.
ಹಾ,
ಓಕೆ, ನೀವೇ ಹೇಳ್ರಿ, ನೀವೇ ಹೇಳ್ಕೊಂತ ಬರ್ರಿ.
35,000 ವ್ಯಾಪಾರ ಹೇಳತ್ತೇನೆ.
35,000. ಓಕೆ ರೀ. ಆಮೇಲೆ ಈ ಹಸು?
ಇದಕ್ಕೆ 45 ಹೇಳತ್ತೇನೆ.
ಅಣ್ಣ ಒಂದು ಸೆಕೆಂಡ್ ತಡೀರಿ, ಒಂದು ಸೆಕೆಂಡ್. ಓಕೆ ಸ್ನೇಹಿತರೆ ನೋಡ್ರಿ, ಇದು ಹೆಂಗೈತಿ, ಮಸ್ತ್ ಐತಿ. ಎಷ್ಟು ಹೇಳತ್ತೀರಿ ಇದಕ್ಕೆ ವ್ಯಾಪಾರ?
45 ಹೇಳೇನಿ.
ಹಾಂ ಹಾಂ, ಹಲ್ಲು ಎಷ್ಟು ರೀ?
ಇದು ಆರಲ್ಲಿ ಐತಿ.
ಹಾಂ ಹಾಂ, ಹಾಲು ಎಷ್ಟು ಕೊಡ್ಬೋದು ರೀ?
ಹಾಲು ಒಂದು 5 ಲೀಟ್ರ್ 4 ಲೀಟ್ರ್ ಬರ್ತೈತಿ.
5 ಲೀಟ್ರು 4 ಲೀಟ್ರ್ ಬರ್ತೈತ್ರಿ. ಓಕೆ, ಅಣ್ಣ ಈ ಕಡೆ ಹೋಲ್ಸಿ, ಈ ಕಡೆ ಹೋಲ್ಸಿ ನೋಡ್ರಿ ಸ್ನೇಹಿತರೆ. ಆಮೇಲೆ ವ್ಯಾಪಾರ ರೀ ಅದು?
ಹಾ, ಕೊಡೋದ್ರಿ, ಹೆಚ್ಚು ಕಮ್ಮಿ ಬಂದ್ರೆ ಕೊಡ್ತೇನೆ.
ಅಲ್ರಿ, ಏನು ಹೇಳ್ತೀರಿ ರೇಟ್?
ಅದಕ್ಕೆ 45 ಹೇಳೇನೆ, ಹೆಚ್ಚು ಕಮ್ಮಿ ಕೊಡ್ತೇನೆ.
ಹೌದ್ರಿ?
ಹಾ,
ಓಕೆ, ಸರಿ ರೀ.
ಅವ್ರು ಹೇಳ್ದಾಗಲ್ರಿ ಎಲ್ಲಿ ಇರ್ತಾವ ಮತ್ತೆ.
ಹ್ಞೂ ರೀ, ಹ್ಞೂ ರೀ. ಆಮೇಲೆ ಈ ಹಸು ರೀ, ಇದು ಎಷ್ಟು?
ಇದು ಎಣ್ಣೆ ಸುಲ್ ರೀ.
ಎರಡನೇ ಸೂಲ್ ಏನ್ರಿ?
ಅದು 4 ಲೀಟ್ರ್ 5 ಲೀಟ್ರ್ ಬರ್ತೈತಿ.
4 ಲೀಟ್ರು 5 ಲೀಟ್ರ್ ಬರ್ತೈತೇನ್ರಿ?
ಹಾ,
ಹ್ಞೂ ಹ್ಞೂ. ಆಮೇಲೆ ಹಲ್ ರೀ?
ನಾಲ್ಕು ಹಿಡ್ಕೊಳ್ರಿ ಆದ್ರೆ
ಹಾಲು ಕಡೆಯಲ್ಲಿದೆ.
ಕಡೆ ಹಲ್ಲು. ಓಕೆ, ಏನೈತ್ರಿ ವ್ಯಾಪಾರ ಅದು?
ವ್ಯಾಪಾರ ಅದಕ್ಕೆ 45 ಹೇಳತ್ತೇನೆ, ಲಾಸ್ಟ್ 40 ಬಂದು ಬಿಡೋದು.
ಹೌದ್ರಿ? ಇನ್ನೂ ಅದು ಒಂದು ಎಷ್ಟು, ಒಂದು 8 ದಿನ ಆಗ್ತದ್ರಿ ಇಳ್ಯಾಕ?
ಹಾ, ಹೇಳ.
ಹಾಂ ಹಾಂ. ಇವು ಇದು ಹಲ್ ರೀ?
ಅದು ಆರಲ್ಲಿ ಐತೆ.
6 ಹಲ್ಲು. ಓಕೆ, 6 ಹಲ್ಲು ಅಲ್ಲ. ಓಕೆ ಓಕೆ. ಮತ್ತು ಮುಗಿದು ರೀ, ಇನ್ನು ಇನ್ನೊಂದು ಐತ್ರಿ.
ಅದೊಂದು ಜವಾರಿ ಕರಾಸ್ ಐತ್ರಿ.
ಇದು ರೀ ವೈಟಾ?
ಹಾ, ವೈಟ್ ಕರ ಆಗೈತ್ರಿ ಇವತ್ತು ಬೆಳಗ್ಗೆ.
ಹಾಂ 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 ರೀ. ಓಕೆ, ಇಳ್ದತ್ರಿ. ಹೋರಿಕರನ ಹೆಣ್ಗಾರ ರೀ?
ಹೋರಿಕರ ಆಗೈತ್ರಿ.
ಹೋರಿಕರ. ಓಕೆ, ಹೋರಿಕರ ಅಂತ ಸ್ನೇಹಿತರೆ ಎಲ್ಲ ಐತಿ ನೋಡ್ರಿ ಹೋರಿಕರ. ಆಮೇಲೆ ಹಲ್ರಿ ಅದು?
ಹಾಲಿಂದ
ಹಾಲು ಆರಲ್ಲಿ ಐತಿ.
6 ಹಲ್ಲು. ಆಮೇಲೆ ಎಷ್ಟು ಹೇಳ್ತೀರಿ ಹಾಲಿಂದ ಒಂದು ಹೊತ್ತಿಗೆ?
ಹಾಲು ಬೆಳಗ್ಗೆ 3 ಲೀಟ್ರ್, ಸಾಯಂಕಾಲ 3 ಲೀಟ್ರ್ ಬರ್ತದೆ.
ಹೌದ್ರಿ, ಹೊತ್ತಿಗೆ 3 ಲೀಟ್ರ್ ಕೊಡೋದ್ರಿ.
ಹಾ ಹಾ,
ವ್ಯಾಪಾರ ರೀ? ವ್ಯಾಪಾರ ಏನು ಹೇಳ್ತೀರಿ?
ಅದಕ್ಕೆ 45 ಹೇಳತ್ತೇನ್ರಿ, ಹೆಚ್ಚು ಕಮ್ಮಿ ಕೊಡ್ತೇನೆ.
45 ಹೇಳತ್ತೀರಿ, ಹೆಚ್ಚು ಕಮ್ಮಿ ಕೊಡ್ತೀರಿ. ಓಕೆ ಸರಿ. ತನ್ವೀರ್ ಅವ್ರೆ, ನೀವು ಯಾವ ಪಾರ್ಟಿ ಹೋಗ್ತೀರಿ? ನಿನ್ನೆ ಮೊನ್ನೆ ನಿಮಗೆ ಅಲ್ಲಿ ಬೇರೆ ಮಾರ್ಕೆಟ್ನಾಗ ಕೇಳಿದೆ, ನೀವು ಅಲ್ಲಿ ಬೇರೆ ಸಂತಿ ಹೋಗಲ್ಲ, ಇಲ್ಲೇ ಇರ್ತೀರಿ.
ಇಲ್ರಿ, ಈಗ ಸದ್ಯ ನಾನು ರಾಡಮ್ದು ಸಂತಿ, ಹಂಸೋಯಿನ ಸಂತಿ ಆಟ ಮಾಡತೇನೆ.
ಹ್ಮ್ ಹ್ಮ್ ರಾಣೆಬೆನ್ನೂರು ಹಂಸಬಾವಿ ಸಂತಿ ಅಷ್ಟೇ ನೀವಲ್ಲ?
ಆಟ ರೀ
ಇವು ಯಾವ ಸಂತೆ ಮಾಡ್ತಾರೆ ರೀ ಅವರು.
ಹ್ಞೂ ರೀ. ಓಕೆ,
ಅಷ್ಟು ಮಾಡ್ತಿದ್ದೆ, ಈಗ ಸ್ವಲ್ಪ ಕಮ್ಮಿ ಮಾಡೇನ್ರಿ. ಈ ರಾಡಮ್ದು ಸಂತಿ, ಹಂಸೋಯಿನ ಸಂತಿ ಆಟ.
ಹ್ಞೂ ರೀ.
ಓಕೆ, ಆಮೇಲೆ ಈಗ ನೋಡ್ರಿ ಸ್ನೇಹಿತರೆ, ನಾನು ಮುಂಚೆನೂ ಹಂಸಬಾವಿಗೆ ಬಂದನಿ. ಆಮೇಲೆ ಇವ್ರು ಹಂಸಬಾವಿ ಒಳಗೆ ಸ್ನೇಹಿತರೆ ಸಿಕ್ಕಾಪಟ್ಟೆ ಚೆನ್ನಾಗಿರುವಂತ ಹಸುಗಳನ್ನ ತರ್ತಾರೆ ತನ್ವೀರ್ ಅವರು.
ನನ್ನ ಸಾವ 35ರಿಂದ ಹಿಡಿದು 70 80 ಮಟ ಇದಾವ.
ಹ್ಞೂ ರೀ, ಓಕೆ ರೀ. ಆಮೇಲೆ ನೀವು ಮನ್ಯಾಗೂ ಆಕಳ ಕಟ್ತೀರಲ್ಲ ತಂದು?
ಮನ್ಯಾಗ ದನ ಮಾಡ್ತೇನೆ ರೀ.
ಹ್ಞೂ ರೀ, ಮನ್ಯಾಗೂ ಮಾರ್ತೀರಲ್ಲ.
ಮನ್ಯಾಗ 8-10 ದನ ಇರ್ತಾವ.
ನಿಮ್ದು ಸ್ಟಾಕ್ ಯಾವ ದಿನ ಬರ್ತದ್ರಿ ಮನ್ಯಾಗ?
ನಾನು ಸ್ಟಾಕ್ ಇಡೀ ದಿವಸನ ಚಾಲು.
ಹ್ಞೂ ರೀ. ಅಲ್ಲ, ಇಂಥ ದಿನ ಮಾಲ್ ಬರ್ತತಿ ಅಂತ?
ಹಾಂ, ನನ್ನ ದಿವಸ ನನ್ನ ಸಾವ ಬರೋದ ಸೋಮವಾರ ದಿವಸದಿಂದ ದನ ಬರೋದು.
ಸೋಮವಾರ. ಓಕೆ, ಸೋಮವಾರ ಮಧ್ಯಾಹ್ನ ಬೆಳಿಗ್ಗೆ ಹಿಂಗ್ ಬಂದ್ರ ದನ ಸಿಗ್ತಾವ ಅವರಿಗೆ, ನಾ ಆರ್ಸ್ಕೊಂತ ಹೋಗ್ಬೇಕಂತ.
ಹಾಂ, ಬರ್ತಾವ. ಹಾಂ, ಅದ ಸೋಮವಾರ ದಿವಸದಿಂದ ಶುಕ್ರವಾರ ಮತ್ತ್ ಸೋಮವಾರ ಸೆಕೆಂಡ್ ಸೋಮವಾರ ಮಟ ಇರ್ತಾವ ದನ.
ಹ್ಞೂ ರೀ. ಆಮೇಲೆ ಫೋನ್ ನಂಬರ್ ಹೇಳ್ರಿ.
8147096386.
8147096386. ಓಕೆ ಅಣ್ಣ, Tanveer patty ಅಲ್ರಿ?
Tanveer Peti.
ಸರಿ. ಓಕೆ ಸ್ನೇಹಿತರೆ, ನೋಡ್ರಿ ಇಲ್ಲಿ ಇನ್ನೊಬ್ರು ನಮ್ಮ ಹಂಸಬಾವಿ ವ್ಯಾಪಾರಸ್ಥರು, ಇವರು ಕೂಡ ಭಾಳ ಅಂದ್ರೆ ಭಾಳ ದೊಡ್ಡ ವ್ಯಾಪಾರಸ್ಥರು ಅಣ್ಣಾರು. ನಾನು ಮುಂಚೆ ಇವ್ರಿಗೆ ಭೇಟಿಯಾಗೇನಿ. ಭಾಳ ಒಳ್ಳೆ ದನ ತರ್ತಾರ, ಆಮೇಲೆ ಭಾಳ ತಂದಿರ್ತಾರ. ಇಲ್ಲಿ ಬರ್ರಿ ಮಾಹಿತಿ ಕೇಳೋಣ ಅಣ್ಣಾರ. ಅಣ್ಣ ನಮಸ್ಕಾರ ರೀ.
ನಮಸ್ಕಾರ ರೀ.
ಅಣ್ಣ ನಿಮ್ಮ ಹೆಸರು?
ಮಾಲ್ತೇಶ್ ಅಂತಾರೆ.
ಮಾಲ್ತೇಶ್ ಅಣ್ಣಾರ. ಓಕೆ ಅಣ್ಣ, ಟೋಟಲ್ ಎಷ್ಟು ಅದಾವ ರೀ ಇವತ್ತು ಆಕಳ?
ಒಂದು 15.
15 ಅದಾವ ರೀ. ಓಕೆ, 15 ಅದಾವ ಅಂತ ನೋಡ್ರಿ ಸ್ನೇಹಿತರೆ.
ಅದ್ರ ಒಂದು 3 ಕೊಟ್ಟವ್ರಿ, ಇನ್ನೊಂದು 12 ಅದಾವ.
3 ಕೊಟ್ಟೈರಿ, ಇನ್ನೊಂದು 12 ಉಳಿದವ್ರಿ ಈಗ. ಓಕೆ, 12 ಅದಾವ ಅಂತ ನೋಡ್ರಿ. ಓಕೆ ಅಣ್ಣ, ಇದು ಮೊದಲನೇ ಆಕಳ, ಇದ್ರ ಬಗ್ಗೆ ಹೇಳ್ರಿ.
ಇದು ಜರ್ಸಿ ರೀ ಇದು.
ಜರ್ಸಿ.
ಹ್ಞೂ ರೀ.
ಹ್ಞೂ ರೀ. ಅದ್ರದ್ದು ಹಲ್ಲು?
ಅಲ್ಲಿ ಕಡೆಯಲ್ಲ ರೀ.
ಕಡೆ ಹಲ್ಲು. ಹಾಲು ರೀ ಎಷ್ಟು ಕೊಡ್ಬೋದು ಅಪೇಕ್ಷೆ?
ಹಾಲು ಒಂದು 7 ಲೀಟ್ರ್ ಬರೋದು ರೀ.
ಹಾಂ ಹಾಂ. ಎಷ್ಟನೇ ಸೂಲ್ ರೀ?
ಇದು 3ನೇ ಕರ ರೀ ಪಡಾಕಿ.
ಹಾಂ ಹಾಂ. ವ್ಯಾಪಾರ ಏನು ಹೇಳ್ತೀರಿ?
ವ್ಯಾಪಾರ 90 ಹೇಳಿದ್ವಿ ರೀ.
90. 90. ಓಕೆ, 90 ಅಂತ ನೋಡ್ರಿ ಅಣ್ಣ ಸ್ನೇಹಿತರೆ. ಅಣ್ಣ ಫೈನಲ್ ರೇಟ್ ರೀ?
ಫೈನಲ್ ಒಂದು 75,000 ಕೊಡ್ತಾನೆ ರೀ.
ಹೌದ್ರಿ. ಓಕೆ ಅಣ್ಣ, ಎಲ್ಲಾದ್ರೂ ಫೈನಲ್ ರೇಟಿನ?
ಹೆಚ್ಚು ಕಮ್ಮಿ ಮಾಡಿ ಕೊಡ್ತೇವೆ ರೀ.
ಹ್ಞೂ ರೀ, ಫೈನಲ್ ರೇಟೇ ಹೇಳ್ಕೊಂತ ಬರೋಣ ಎಲ್ಲರೂ.
ಹಾಂ, ಹೆಚ್ಚು ಕಮ್ಮಿ ಮಾಡಿ.
ಓಕೆ. ಆಮೇಲೆ ಸ್ನೇಹಿತರೆ ನೋಡ್ರಿ, ಭಾಳ ಅದಾವು, ಹಾಗಾಗಿ ನಾನು ನಿಮಗೆ ಆದಷ್ಟು ಬೇಗ ಬೇಗ ತೋರ್ಸಕ್ಕೆ ನಾನು ಪ್ರಯತ್ನ ಪಡ್ತೇನೆ. ಭಾಳ ಇಲ್ಲ ಅಂದ್ರೆ ಯಾಕಂದ್ರೆ ಭಾಳ ಟೈಮ್ ಹಿಡಿತೈತಿಲ್ಲ ಅಂದ್ರೆ. ಆಮೇಲೆ ಅಣ್ಣ ಇದು ಹಲ್ಲು?
ಇದು ಹಲ್ಲು 4 ರೀ, 2ನೇ ಕರ.
ನಾಲ್ಕಲ್ ರೀ. ಎಷ್ಟನೇ ಸೂಲ್ ರೀ? ಎರಡನೇ ಕರ. ಓಕೆ, ಎರಡನೇ ಕರ ಅಂತ ನೋಡ್ರಿ ಸ್ನೇಹಿತರೆ. ಆಮೇಲೆ ಹಾಲಿಂದ ಏನು ಹೇಳ್ತೀರಿ ಅಪೇಕ್ಷೆ?
ಹಾಲು ಒಂದು 6 ಲೀಟ್ರ್ ಬಂದ್ರಿ ಸ್ವಚ್ಛ.
6 ಬರ್ತೈತ್ರಿ. ಇದು ಎಷ್ಟು ಬರೋದಂದ್ರಿ?
ಇದು 3ನೇ ಕರ ರೀ.
ಹಾಂ ಅಲ್ರಿ, ಹಾಲು ಎಷ್ಟು ಬರ್ತೈತೆ ಇದು?
ಅದೊಂದು 7 ಲೀಟ್ರ್ ಬರೋದು.
7 ಲೀಟ್ರ್. ಓಕೆ ಸರಿ. ಆಮೇಲೆ ಏನೈತ್ರಿ ವ್ಯಾಪಾರ?
ಇದಕ್ಕೆ 95 ಹೇಳಿದ್ರಿ.
95 ರೀ. ಓಕೆ, ಫೈನಲ್ 95 ರೀ?
ವ್ಯಾಪಾರ 95 ಹೇಳಿದ್ರಿ.
ಹಾಂ ಹಾಂ ರೀ. ಓಕೆ ಓಕೆ ಅಣ್ಣ.
ಫೈನಲ್ ಒಂದು 86 ಕೊಡ್ತಾರೆ.
ಅಣ್ಣ ಅಂದ್ರೆ ಎಲ್ಲಾದರೂ ಫೈನಲ್ ಹೇಳ್ಕೊಂತ ಬರೋಣ, ಫೈನಲ್ ರೇಟ್.
ಹೆಚ್ಚು ಕಮ್ಮಿ ಯಾರು ಕೊಡ್ತಂತಾರೆ.
ಹ್ಞೂ ರೀ. ಓಕೆ, ನೋಡಿದ್ರಲ್ಲ ಸ್ನೇಹಿತರೆ, ಅವರು ಸ್ಟಾರ್ಟಿಂಗ್ ಪ್ರೈಸ್ ಫೈನಲ್ ಪ್ರೈಸ್ ಏನು ಹೇಳಿದ್ರಂತ.
ಇದು ಆರಲ್ ರೀ.
ಅಣ್ಣ RL.
ಇದು ಆರಲ್.
Okay, RL ಅಂತ ನೋಡ್ರಿ. ಆಮೇಲೆ ಎಷ್ಟನೇ ಸೂಲ್ ರೀ?
ಅದು ಫಸ್ಟ್ ಕರ ರೀ.
ಫಸ್ಟ್ ಕುರು. ಓಕೆ, ಮೊದಲನೇ ಸೂಲ್ ಅಂತ ನೋಡ್ರಿ ಸ್ನೇಹಿತರೆ. ಓಕೆ, ಮೊದಲನೇ ಸೂಲ್ ಅಂತ ಹೇಳ್ತಾರೆ. ಓಕೆ, ಹೆಚ್ಚು ನೋಡ್ರಿ. ಎಷ್ಟು ಕೊಡತ್ತಣ್ಣ ಹಾಲಿಂದ ಅಪೇಕ್ಷೆ ಏನು ಹೇಳ್ತೀರಿ?
ಹಾಲು ಒಂದು 6 ಲೀಟ್ರ್ ಬರ್ಬೋದು ರೀ. ಫಸ್ಟ್ ಕರ ರೀ ಅದು.
ಹೌದ್ರಿ, 6 ಲೀಟ್ರ್ ಬರ್ಬೋದು ಫಸ್ಟ್ ಕರ.
ಬರ್ಬೋದು ಬರ್ಬೋದು.
ಓಕೆ, ವ್ಯಾಪಾರ ರೀ?
ವ್ಯಾಪಾರ 90 ಹೇಳಿದ್ರಿ.
90 ಹೇಳ್ತೀರಿ. ಓಕೆ, 90 ಅಂತ ಸ್ನೇಹಿತರೆ. ಆದಷ್ಟು ನಿಮಗೆ ಸ್ನೇಹಿತರೆ ನಾನು ಎಷ್ಟಾಕತ್ತೋ ಅಷ್ಟು ಬೇಗ ಬೇಗ ಮಾಹಿತಿ ಕೊಡೋಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಅಣ್ಣ ಇದು ಈಗ ಜಸ್ಟ್ ಕರ ಹಾಕೈತೆ.
ಹಾಂ, ಜಸ್ಟ್ ಕರ ಆಗೈತೆ ನೋಡ್ರಿ. ಇದು ಆರಲ್ ಐತಿ.
ಓಕೆ, ಸ್ನೇಹಿತರೆ ನೋಡ್ರಿ, ಇದು ಹೋರಿಕರ ಹೆಣ್ಗರ ರೀ?
ಹೋರಿಕರ ರೀ.
ಹೋರಿಕರ, ಓಕೆ. ಆಮೇಲೆ ಅಣ್ಣ ಇದು ಎಷ್ಟನೇ ಸೂಲ್ ರೀ ಇದು?
ಇದು ಹಾಕಿದ್ದು ಎಳ್ನೇದು ರೀ.
ಎಳೇದೇನ್ರಿ? ಆಮೇಲೆ ಹಲ್ ರೀ?
ಅಲ್ಲ, ಆರಲ್ಲ ಐತಿ.
ಆರಲ್ಲಿ ಐತಾ? ಓಕೆ, ಆರಲ್ಲಿ ಅಂತ ರೀ. ಆಮೇಲೆ ಹಾಲಿಂದ ಏನು ಹೇಳ್ತೀರಿ ಅಣ್ಣ ಅಪೇಕ್ಷೆ ಅದಕ್ಕೆ?
ಹಾಲಿಂದ ಒಂದು 7 7.5 ಮಾರು.
7 7.5. ವ್ಯಾಪಾರ ರೀ?
ವ್ಯಾಪಾರ 95 ಹೇಳಿ.
95. ಓಕೆ ಅಣ್ಣ. ಆಮೇಲೆ ಇದು ಅಣ್ಣ ಹಲ್ಲು?
ಅಲ್ಲ, ಆರಲ್ಲ ಐತೆ ಅದು.
ಆರಲ್ಲಿ ಐತಾ ಇದು? ಓಕೆ, ಆರಲ್ಲಿ ಅಂತ.
ಆದರೆ ಅದು ಕಡಿಯಲ್ಲ ಐತಿ.
ಅದು ಕೆಂದ್ರಿ, ಕೆಂದು.
ಕಡಿಯಲ್ಲ ಐತಿ ರೀ.
ಹಾಂ, ಕಡೆ ಹಲ್ಲು. ಆಮೇಲೆ ಹಾಲಿಂದ ಏನು ಹೇಳ್ತೀರಿ ಅಪೇಕ್ಷೆ?
ಹಾಲು ಒಂದು 8 ಬರೋದಣ್ಣ ಅದು.
8 ಬರ್ತೈತ್ರಿ? ಹಾಂ ಹಾಂ. ಇನ್ನು ಎಷ್ಟು ಟೈಮ್ ಆಕತ್ರಿ ಇಳ್ಯಾಕೆ?
ಇಳಿಯಕ್ಕೆ ಇನ್ನೂ 15 ದಿವಸ ಬೇಕು ರೀ.
15 ದಿವಸ. ವ್ಯಾಪಾರ ರೀ?
ವ್ಯಾಪಾರ 98 ಹೇಳಿದೆವು.
ಹಾಂ ಹಾಂ ರೀ. 7 8 ಬರ್ತೈತ್ರಿ ಇದು?
7 8.
98 ಹೇಳ್ತೀರಿ ವ್ಯಾಪಾರ.
High high.
ನೋಡ್ರಿ ಸ್ನೇಹಿತರೆ, ಇದು ಹಸು ನೋಡ್ರಿ. ಆಮೇಲೆ ಇದು ಅಣ್ಣ?
ಇದು HF ರೀ ಇದು.
ಇದು HF ರೀ? HF ಅಂತ ನೋಡ್ರಿ ಸ್ನೇಹಿತರೆ. ಸ್ವಲ್ಪ ಸರಿ ಅಣ್ಣ ಹಿಂದೆ. ಅಣ್ಣ ಇದು ಹಲ್ಲು ಎಷ್ಟಣ್ಣ?
ಅಲ್ಲಿ ಕಡಿಯಲ್ಲ ರೀ.
ಕಡೆ ಹಲ್ಲು.
ಕಡಿಯಲ್ಲ ಕಡಿಯಲ್ಲ.
ಕಡೆ ಹಲ್ಲು. ಎಷ್ಟನೇ ಸೂಲ್ ರೀ?
2 ಎಕರೆ ರೀ.
ಎರಡನೇ ಕರು. ಆಮೇಲೆ ಹಾಲಿಂದ ಏನು ಹೇಳ್ತೀರಿ ಅಪೇಕ್ಷೆ?
ಹಾಲು 9 10 ಬರ್ತೈತೆ ಅದು.
9 10. ವ್ಯಾಪಾರ ಅಣ್ಣ?
ವ್ಯಾಪಾರ 1.20 ಹೇಳಿದೆ.
1.20, 1.20 ಅಂತ ಹೇಳ್ತಾರೆ. ಆಮೇಲೆ ಈ ಹಸು ಅಣ್ಣ ಹಲ್ಲು?
ಇದು ಕಡಿಯಲ್ಲ ಐತಿ.
ಕಡೆ ಹಲ್ಲು ಐತಿ. ಎಷ್ಟನೇ ಸೂಲ್ ರೀ ಇದು?
ಇದು 20 ಕರ ಹಾಕಿದ್ರೆ ಮೂರನೇದು.
ಕರ ಹಾಕಿದ್ರ ಮೂರನೇ ಸೂಲು.
ಮೂರನೇದು ಮೂರನೇ.
ಕರ ಹಾಕಿದ್ರೆ ಮೂರನೇ ಸೂಲು ಅಂತ ನೋಡ್ರಿ ಸ್ನೇಹಿತರೆ ಇದು. ಆಮೇಲೆ ಏನು ಹೇಳ್ತೀರಿ ಹಾಲಿಂದ ಅಪೇಕ್ಷೆ?
ಹಾಲಿಂದ ಒಂದು 8.5 ಬರ್ತದೆ.
8 ಬರ್ತದ್ರಿ. ಆಮೇಲೆ 8 8.5 ಬರ್ತೈತಿ.
8 8.5 ಬರ್ತದೆ.
ಸರಿ ಅಣ್ಣ. ಆಮೇಲೆ ವ್ಯಾಪಾರ ರೀ?
ವ್ಯಾಪಾರ ಅದಕ್ಕೆ 95 ಹೇಳಿದೆ.
95. ಅಂದ್ರೆ ಇದು ಹೇಳೋ ವ್ಯಾಪಾರ, ಹೆಚ್ಚು ಕಮ್ಮಿ ಆಕತ್ರಿ ಬಂದ್ ಮಾತಾಡಿದ್ರೆ.
ಹೆಚ್ಚು ಕಮ್ಮಿ ಕೊಡ್ತಾವ್ರಿ.
ಓಕೆ, ಸರಿ ಅಣ್ಣ. ಆಮೇಲೆ ಈ ಹಸು ಅಣ್ಣ ಹಲ್ಲು?
ಇದು ಫಸ್ಟ್ ಕರ ರೀ ಇದು.
ಫಸ್ಟ್ ಕರ. ಫಸ್ಟ್ ಕರ ಅಲ್ರಿ?
ಅಲ್ಲಿ ಎರಡಲ್ಲ.
ಎರಡಲ್ಲ? ಓಕೆ, ಎರಡಲ್ಲ ಅಂತ ನೋಡ್ರಿ ಸ್ನೇಹಿತರೆ. ಆಮೇಲೆ ಅಣ್ಣ ಇದು, ಆಮೇಲೆ ಇದಕ್ಕೆ ಹಾಲಿಂದ ಏನು ಹೇಳ್ತೀರಿ ಅಪೇಕ್ಷೆ?
ಹಾಲಿಂದ ಒಂದು 6.5 ಬರ್ತದೆ ನೋಡಿ.
6 6 6 6.5 ಬರ್ತೈತಿ.
6 6.5 ಬರ್ತದೆ.
ಓಕೆ, 6 6.5 ಅಂತ ನೋಡ್ರಿ ಸ್ನೇಹಿತರೆ.
ಇದು ಫಸ್ಟ್ ಕರಿಗೆ.
ಆಮೇಲೆ ವ್ಯಾಪಾರ ರೀ?
ವ್ಯಾಪಾರ ಇದಕ್ಕೂ 95 ಹೇಳಿದ್ವಿ.
ಅದನ್ನು 95 ರೀ. ಆಮೇಲೆ ಈ ಹಸು ಅಣ್ಣ? ಇದು ನಾಲ್ಕು ಹಲ್ಲು.
ಅದು ನಾಲ್ಕಲ್ಲ ರೀ.
ನಾಲ್ಕು ಹಲ್ಲು. ಎಷ್ಟನೇ ಸೂಲ್ ರೀ?
ಅದು 2ನೇ ಕರ.
ಎರಡನೇ ಕರ. ಎರಡನೇ ಕರ ಅಂತ ನೋಡ್ರಿ ಸ್ನೇಹಿತರೆ. ನಿಮಗೆ ಕೆಚ್ಚಲು ನಾನು ಆಮೇಲೆ ಲಾಸ್ಟಿಗೆ ಎಲ್ಲಾದರೂ ತೋರಿಸ್ತೇನೆ ಸ್ನೇಹಿತರೆ. ಆಮೇಲೆ ಅಣ್ಣ ಇದು ಹಾಲಿಂದ ಏನು ಹೇಳ್ತೀರಿ?
ಹಾಲಿಂದ ಒಂದು 5.5 6 ಬರ್ತೈತೆ ರೀ.
5.5 6 ಬರ್ತೈತಿ. ಓಕೆ, 5.5 6 ಅಂತ ನೋಡ್ರಿ. ಆಮೇಲೆ ಎಷ್ಟು ಟೈಮ್ ಆಕತ್ರಿ ಇಳ್ಯಾಕೆ?
ಇಳ್ಯಾಕೆ ಒಂದಿಂದು 10 12 ದಿವಸ ಬೇಕು.
ಹ್ಞೂ ರೀ. ವ್ಯಾಪಾರ ಅಣ್ಣ?
ವ್ಯಾಪಾರ 86 ಹೇಳಿದೆ.
86, 86 ಅಂತ ನೋಡ್ರಿ ಸ್ನೇಹಿತರೆ. ಆಮೇಲೆ ಇದು ಅಣ್ಣ ಹಲ್ಲು?
ಇದು ಕಡಿಯಲ್ಲ ರೀ.
ಏನ್ರಿ?
ಕಡಿಯಲ್ಲ.
ಕಡೆ ಹಲ್ಲು. ಎಷ್ಟನೇ ಸೂಲ್ ರೀ?
ಇದು ಮೂರನೇ ಕರ.
ಮೂರನೇ ಕರ. ಎಷ್ಟು ಹೇಳ್ತೀರಿ ಹೊತ್ತಿಗೆ ಅಣ್ಣ? ಹಾಲು ಹಾಲು ಹಾಲು
ವ್ಯಾಪಾರ ಹಾಲು ಒಂದು 5.5 ಹೇಳ್ತಾರೆ.
5.5. ವ್ಯಾಪಾರ
ವ್ಯಾಪಾರ ಒಂದು 68 ಹೇಳಿದ್ವಿ.
68 ಹೇಳ್ತೀರಿ. ಓಕೆ, ಸರಿ. ನೋಡ್ರಿ ಸ್ನೇಹಿತರೆ ಇದು ಹಸು. ಆಮೇಲೆ ಅಣ್ಣ ಇವಾಗ ನೀವು ಪ್ರಾಪರ್ ಯಾವ ರೀ?
ಹಂಸಭಾವಿ ರೀ.
ಪ್ರಾಪರ್ ಇಲ್ಲೇ ಹಂಸಭಾವಿ ನೀವು?
ಹಂಸ
ಓಕೆ, ಹಂಸಭಾವಿ ವ್ಯಾಪಾರಸ್ಥರು ನೋಡ್ರಿ ಸ್ನೇಹಿತರೆ ಇವರು, ಹಸುಗಳ ವ್ಯಾಪಾರಸ್ಥರು. ಆಮೇಲೆ ಅಣ್ಣ ನೀವು ಮನಿಗೆ ಬಂದ್ರು ಮನಿಗೆ ಬಂದು ಒಯ್ತಾರ ಹಂಗಾರ ಮಂದಿ?
ಮನೆಯಾಗ ಬಂದು ಒಯ್ತಾರೆ ಇವು.
ಹಾಂ
ಅಂದ್ರೆ ನಾವು ಭಾನುವಾರಕ್ಕೆ ದನ ಖಾಲಿ ಆಗ್ಬಿಡ್ತಾವ್ರಿ.
ಅಲ್ಲ, ನೀವೆಲ್ಲಿ ಆಕಳ ಕಟ್ಟಿರ್ತೀರಲ್ಲ ಎಲ್ಲವೂ ತಗೊಂಬಂದು ಭಾನುವಾರ ಖಾಲಿ ಹಾಕು.
ಅಲ್ಲೆಲ್ಲ ಭಾನುವಾರ ಖಾಲಿ ಹಾಕವ್ರಿ. ಶುಕ್ರವಾರ ಬರ್ತಾವೆ, ಭಾನುವಾರ ಖಾಲಿ ಹಾಕವ್.
ಅಲ್ಲ ಅಣ್ಣ, ಸಂತಿ ಬಿಟ್ಟು ಈಗ ಮನಿಗೆ ಬಂದು ವಯರು ಇರ್ತಾರಲ್ಲ ಮಂದಿ.
ಹಂಗೆ ನಡದಿಂದ ಉಳಿದ್ರೆ ಮಾರ್ತಾವ್ರಿ ಮನ್ಯಾಗ.
ಹ್ಞೂ ರೀ. ಈಗ ನೀವು ಮನಿ ಕಡೆ ಮನ್ಯಾಗ ಕಟ್ಟಿರ್ತೀರಿ ನೀವು ಮನಿ ಕಡೆನ ಅಲ್ಲೇ.
ಹಾಂ, ಕೊಡ್ತಾವೆ ಕೊಡ್ತಾವೆ. ಹಾಂ, ಇರ್ತಾವೆ ಇರ್ತಾವೆ ಮನೆ ಕಡೆ.
ಓಕೆ. ನಿಮ್ಮ ಇಂಥ ದಿನ ಅಣ್ಣ ಮಾಲ್ ಬರ್ತೈತಿ ಅಂತಂದು?
ಶುಕ್ರವಾರ ಬರ್ತಾವ್ರಿ.
ಶುಕ್ರವಾರ ಬರ್ತೈತಿ. ಅಂದ್ರೆ ಈಗ ಮಂದಿ ಬೇಕಂದ್ರೆ ತಗೊಳಾರ ಚಾಯ್ಸ್ ಮಾಡ್ಕೊಂಡಾರ ಶುಕ್ರವಾರ ತಪ್ಪಿದ್ರೆ ಶನಿವಾರ ಅಂದ್ರೆ ನೀವು ಇಲ್ಲೇ ಸಂತಿಗೆ ಬರ್ತೀರಿ.
ಹಾಂ, ಸಂತಿಗೆ ಬರ್ತಾವ್ರಿ.
ಹಾಂ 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 ಭಾನುವಾರಕ್ಕೆ ಬೇಕಾದ್ರೆ ಶನಿವಾರ ಗಿನಿವಾರನು ಮನಿ ಬಂದು ತಗೋಬೋದಲ್ಲ.
ಭಾನುವಾರಕ್ಕೆಲ್ಲ ಖಾಲಿ ಆಗ್ಬಿಡ್ತಾವೆ. ಹಾಂ, ಮನೆ ಬಂದು ಸಿಗ್ತಾವ್ರಿ.
ಸರಿ, ನಿಮ್ದು ಫೋನ್ ನಂಬರ್ ಹೇಳ್ರಿ.
95383855 9387.
9538559387 ರೀ. ಓಕೆ, ಹೆಸರು ಮಲ್ತೇಶ್ ಅಲ್ರಿ?
ಮಾಲ್ತೇಶ್.
ಹ್ಞೂ ರೀ. ಓಕೆ ಸರಿ ಮಲ್ತೇಶ್ ಅಣ್ಣಾರ, ಮತ್ತೆ ಭೇಟಿ ಆಗನ್ರಿ.
ಸರಿ ಸರ್.
ಸರಿ.
ಓಕೆ ಸ್ನೇಹಿತರೆ, ಇಲ್ಲೊಂದು ಸ್ವಲ್ಪ ಹಸುಗಳದು ಬರ್ರಿ ಮಾಹಿತಿ ಕೇಳೋಣ. ಅಣ್ಣ ನಮಸ್ಕಾರ.
ನಮಸ್ಕಾರ ಅಣ್ಣ.
ಅಣ್ಣ ನಿಮ್ಮ ಹೆಸರು?
ಮಂಜು ಅಣ್ಣ.
ಮಂಜು. ಯಾವ ರೀ?
ಈ ಹಂಸ ರೀ.
ಪ್ರಾಪರ್ ಹೌಸ್ ಬೇವ್ರ ರೀ.
ಹ್ಞೂ ರೀ.
ಓಕೆ ನೋಡ್ರಿ ಸ್ನೇಹಿತರೆ. ಅಣ್ಣ ಎಷ್ಟು ಅದಾವ ರೀ ಆಕಳ?
ಆರು ಅದಾವ್ರಿ.
ಆರು ಅದಾವ ರೀ.
ಹ್ಞೂ ರೀ.
ಆಕಳ ಆರು ಅದಾವ ಅಂತ ನೋಡ್ರಿ ಸ್ನೇಹಿತರೆ. ಆಮೇಲೆ ಎಲ್ಲ ಎಲ್ಲ ಗಬ್ಬ?
ಎಲ್ಲ ಒಂದು ಕರೀನ್ರಿ.
ಒಂದು ಇದು ಕರ ಹಾಕೈತೆ ಹಂಗಾರ. ಇದು ಹೆಣ್ಗರನ ಹೋರಿಕರ ರೀ?
ಹೋರಿಕರ ಅಣ್ಣ.
ಹೋರಿ ಕರ ರೀ. ಹಾಂ ಹಾಂ, ಇನ್ನು ಉಳ್ಕಿದ್ದೆಲ್ಲ ಗಬ್ಬ ಅದು.
ಅಷ್ಟು ಗಬ್ಬ.
ಹಾಂ ಹಾಂ. ಅಣ್ಣ ಇದು ಹಲ್ಲು?
ಎರಡಲ್ರಿ.
ಎರಡು ಹಲ್ಲು. ಎಷ್ಟನೇ ಸೂಲ್ ರೀ?
ಒಂದನೇ ಕರ ರೀ.
ಓಕೆ, ಒಂದೇದ್ದು. ಓಕೆ, ಒಂದೇದು ಅಂತ ನೋಡ್ರಿ ಸ್ನೇಹಿತರೆ.
ಒಂದನೇ ಕರ.
ಆಮೇಲೆ ಏನು ಹೇಳ್ತೀರಿ ಹಾಲಿಂದ ಅಪೇಕ್ಷೆ?
ಹಾಲು ಈ ಸೂಲು ಒಂದು 7 ಲೀಟ್ರ್ ಬರತ್ತೆ ರೀ.
7 ಲೀಟ್ರ್.
7 ಲೀಟ್ರ್ ಬರತ್ತೆ, ಅದ್ರ ಮ್ಯಾಲೆ ಬರಲ್ರಿ.
ಓಕೆ, ಹೊತ್ತಿಗೆ 7 ಲೀಟ್ರ್.
ಈಗ ಎರಡಲ್ಲ ಪಾಪ.
ಹ್ಞೂ ರೀ. ಆಮೇಲೆ ವ್ಯಾಪಾರ ರೀ?
ವ್ಯಾಪಾರ 95 ಹೇಳ್ತಾನೆ.
ವ್ಯಾಪಾರ 95 ಹೇಳ್ತೀರಿ. ಓಕೆ ಅಣ್ಣ, 95 ಅಂತ ನೋಡ್ರಿ ಸರ್. ಆಮೇಲೆ ಈ ಇದು ರೀ, ಈ ಆಕಳ ಎಷ್ಟು ಹಲ್ರಿ ಇದು?
ಯಾವ್ದ್ರಿ?
ಇದು ನಾಲ್ಕು ಹಲ್ಲ.
ಇದು ನಾಲ್ಕಲ್ರಿ.
ಓಕೆ, ನಾಲ್ಕು ಹಲ್ಲು. ಆಮೇಲೆ ಅಣ್ಣ ಎಷ್ಟನೇ ಸೂಲು?
ಎರಡನೇ ಕರ ರೀ ಇದು.
ಎರಡನೇ ಕರ. ಓಕೆ, ಎರಡನೇ ಕರ ಅಂತ ನೋಡ್ರಿ ಸ್ನೇಹಿತರೆ, ಎರಡನೇ ಕರ. ಆಮೇಲೆ ಅಣ್ಣ ಹಾಲಿಂದ ಏನು ಹೇಳ್ತೀರಿ ಅಪೇಕ್ಷೆ?
ಇದು ಒಂದು 8 ಲೀಟ್ರ್ ಬರತ್ತೆ ರೀ. ಚಚ್ಚಲ ಒಂದು 7ರಿಂದ 8 ಲೀಟ್ರ್ ಕೊಟ್ಟತ್ರಿ.
ಹಾಂ ಹಾಂ, ಹ್ಞೂ ರೀ.
ಈ ಸೂಲು ಒಂದು 10 ಲೀಟ್ರ್ ಬರ್ಬೇಕ್ರಿ.
ಹ್ಞೂ ರೀ, ಈ ಸೂಲು 10 ಲೀಟ್ರ್ ಬರ್ತೈತಿ ಅನ್ನೋ ಒಂದು ನಿರೀಕ್ಷೆ ಐತಿ ನಿಮಗೆ.
ಈ ಸೂಲು ಎರಡನೇದು ರೀ 20. ಹ್ಞೂ ರೀ.
ಓಕೆ. ಆಮೇಲೆ ಇದು ವ್ಯಾಪಾರ ಎಷ್ಟು ಅಂದ್ರೆ?
1.10 ಹೇಳ್ತೇವೆ ರೀ.
1.10. ಓಕೆ, 1.10, 1,10,000 ಅಂತ ನೋಡ್ರಿ.
ಹ್ಞೂ ರೀ.
ಫೈನಲ್ ಎಲ್ಲಿಗೆ ಬಂದ್ರೆ ಅಣ್ಣ ಕೊಡೋದು ಇದು? ಅಣ್ಣ ಲಾಸ್ಟ್ ಎಲ್ಲಿಗೆ ಬಂದ್ರೆ ಕೊಡೋದು?
ಇದು 90ರ ಮ್ಯಾಲೆ ಬಂದ್ರೆ ಕೊಡೋದು.
90ರ ಮೇಲೆ ಬಂದ ಕೊಡೋದು.
ಹ್ಞೂ ರೀ.
ಓಕೆ ಸರಿ ಅಣ್ಣ.
90ರೊಳಗೆ ಕೊಡಲ್ರಿ, ಮ್ಯಾಲಿನ ವ್ಯಾಪಾರ.
ಹ್ಞೂ ರೀ, ಸರಿ ಅಣ್ಣ. ಆಮೇಲೆ ಇದು ಅಣ್ಣ ಹಲ್ಲು?
ಹಲ್ಲು ಆರಲ್ರಿ.
6 ಹಲ್ಲು.
ಹ್ಞೂ ರೀ.
ಓಕೆ, 6 ಹಲ್ಲು ಅಂತ ನೋಡ್ರಿ ಸ್ನೇಹಿತರೆ ಇದು. ಆಮೇಲೆ ಅಣ್ಣ ಇದು ಇಳ್ಯಾಕೆ ಇನ್ನೂ ಒಂದು ಎಷ್ಟು, ಒಂದು 15 ದಿನ ಹೋಗತ್ತೆ?
ಹಾಂ, 15 ದಿವ್ಸ ಒಳಗೆ ರೀ. ಒಂದು ದಿವ್ಸ ಹೆಚ್ಚ ಕಮ್ಮಿ ಇಳಿತೈತಿ.
15 ದಿವಸ ಒಳಗೆ. ಹಾಂ ಹಾಂ. ಆಮೇಲೆ 6 ಹಲ್ಲು ಅಂದ್ರಲ್ಲ?
ಹಾಂ, ಇವು ಆರಲ್ರಿ ಎರಡು.
ಓಕೆ. ಆಮೇಲೆ ಎಷ್ಟನೇ ಎರಡು ಆರಲ್ಲ ಅಣ್ಣ?
ಹಾಂ, ಎರಡು ಆರಲ್ಲಿ ಎರಡನೇ ಕರ ರೀ.
ಎರಡು ಎರಡನೇ ಕರನ.
ಹ್ಞೂ ರೀ.
ಓಕೆ ಅಣ್ಣ, ಇದು ಮೊದಲನೇದ್ದು ಏನು ಹೇಳ್ತೀರಿ ಹಾಲಿಂದ ಅಪೇಕ್ಷೆ?
ಒಂದು 5 ಲೀಟ್ರ್ ಬರ್ತಾವ್ರಿ.
5 ಲೀಟ್ರು.
ಹ್ಞೂ ರೀ.
ಓಕೆ, 5 ಲೀಟ್ರ್ ಅಂತಂದು ಹೇಳತ್ತಾರ ನೋಡ್ರಿ ಸ್ನೇಹಿತರೆ,
ಸುಮ್ಮನೆ ಅಲ್ಲಿ ವಿಡಿಯೋ ಐತೆ ನಿನ್ನ ಎಲ್ಲ ಕಾಣ್ತೈತಿ.
5 ಲೀಟ್ರ್ ಅಂತಂದು ಹೇಳ್ತಾರೆ.
ಮತ್ತೆ ಕಡೆಗೆ ಇಡೀ karnataka ನೋಡ್ತೈತಿ.
ಬಿಡು.
ಅಣ್ಣ. ಆಮೇಲೆ ವ್ಯಾಪಾರ ಹೇಳ್ತೀರಿ ಇದಕ್ಕೆ?
ವ್ಯಾಪಾರ 65 65 ರೀ.
65
60 ಎರಡಕ್ಕೂ 65 65 ರೀ.
ಹ್ಞೂ ರೀ, 65. ಸರಿ. ಆಮೇಲೆ ಎರಡು ಸೇಮ್ ರೀ?
ಎರಡು ಸೇಮ್ ರೀ.
ಲಾಸ್ಟ್ ಎಲ್ಲಿಗೆ ಬಂದ್ರೆ ಬಿಡೋದ್ರಿ ಅವು?
ಇವು 50ರ ಮೇಲೆ ಬಂದ್ರೆ ಕೊಡೋದ್ರಿ.
ಹ್ಞೂ ರೀ. ಇದು ಏನು ಹೇಳ್ತೀರಿ ಅಲ್ಲಿಂದ ಅಪೇಕ್ಷೆ?
ಎರಡು ಅಷ್ಟೇ ರೀ ಹಾಲು.
ಹಾಂ, ಎರಡು ಅಷ್ಟೇ ರೀ. ಓಕೆ ಸ್ನೇಹಿತರೆ ನೋಡ್ರಿ, ಇದ್ರದ್ದು ಏನೇನು ಸ್ಪೆಸಿಫಿಕೇಶನ್.
ಎಷ್ಟ 1 ಲೀಟ್ರ್ ಹೆಚ್ಚು ಕಮ್ಮಿ ಆಟ ರೀ. ಒಂದು 5.5 5.5 6 ಲೀಟ್ರ್ ಬರ್ತಾವ್ರಿ.
ಓಕೆ ಸ್ನೇಹಿತರೆ, ಇದ್ರದ್ದು ಹಲ್ಲು ಸೇಮ್, ಹಾಲು ರೇಟ್ ಎಲ್ಲ ಸೇಮ್ ಐತಿ.
ಎರಡು ಆರು ಆರು ಅವಳಿ ಜವಳಿ ರೀ ಅವು ಎರಡು.
ಹ್ಞೂ ರೀ. ನೋಡ್ರಿ ಸ್ನೇಹಿತರೆ,
ಯಾಕ ದಾಡಿ ಬಿಟ್ಟಿ
ಕೆಚ್ಚಲು ನೋಡ್ರಿ, ಇದ್ರ ಚೆನ್ನಾಗೈತಿ.
ಯಾಕ ಬಿಟ್ಟಿಗ ಯಾಕ ಅವ್ರ ತಾಯಿನಾಡ.
ಅಣ್ಣ ಯಾ ಸಂತಿ ಹೋಗ್ತೀರಿ ಮಾರ್ಕೆಟಿಗೆ ಬೇರೆ?
ರಾಣೆಮುನ್ನೂರು ರೀ, ನಮ್ಮೂರು ರೀ, ಹೊನ್ನಳ್ಳಿ ರೀ, 3 ಸಂತಿ ಮಾಡ್ತಾವ್ರಿ.
ಹ್ಞೂ ರೀ. ಹ್ಞೂ ರೀ. ಹೊನ್ನಳ್ಳಿ. ಇವು ಮೂರು ಸಂತಿ, ಹೊನ್ನಳ್ಳಿ, ಹಂಸಬಾವಿ, ರಾಣೆಬೆನ್ನೂರು ಮಾಡ್ತೀರಿ ಹಂಗಾರೆ. ಆಮೇಲೆ ನಿಮ್ದು ಸ್ಟಾಕ್ ಯಾವಾಗ ಬರ್ತೈತ್ರಿ? ಮನೆಗೆ ತಗೊಂಬಂದು ಕಟ್ ಬುಧವಾರ
ಬೇಸ್ ಬುಧವಾರ ಬರ್ತಾವ್ರಿ. ಹ್ಞೂ ರೀ.
ಬುಧವಾರ ಬರ್ತೈತ್ರಿ.
ಹ್ಞೂ ರೀ.
ಬುಧವಾರ ಸ್ಟಾಕ್ ಅಂದ್ರೆ ಈಗ ಬೇಕಂದ್ರೆ ಮನಿಗೆ ಬಂದು ಜನ ತಗಂತಾರ್ರಿ ನೋಡಿ.
ಹಾಂ ತಗಂತಾರೆ.
ಬುಧವಾರ ಯಾವಾಗ ಬೆಳಿಗ್ಗೆ ರೀ?
ಹಾಂ ಮಧ್ಯಾಹ್ನಕ್ಕೆ ಬರ್ತಾವ್ರಿ.
ಹ್ಞೂ ರೀ, ಮಧ್ಯಾಹ್ನಕ್ಕೆ. ಒಟ್ಟು ಬುಧವಾರ ತಪ್ಪಿದ್ರೆ ಗುರುವಾರ ಬಂದ್ರೂ ನಡೀತೈತಿ.
ಹಾಂ ಹಾಂ ಸಿಗ್ತಾವ್ರಿ.
ಫೋನ್ ಹಚ್ಚಿ ಮನೆಗೆ ಬಂದು ತಗೊಳ್ಳೋರಾದ್ರೂ ನಡೀ. ನಿಮ್ಮ ಫೋನ್ ನಂಬರ್ ಹೇಳ್ರಿ ಅಣ್ಣ.
ಹಾಂ ಸಿಗ್ತಾವ್ರಿ ಸರ್. 95 95 91 18 85 05.
ಎಷ್ಟಣ್ಣ? ಹ್ಞೂ ಅಣ್ಣ, 95 91 18 ಹ್ಞೂ ಅಣ್ಣ 85 05. ಓಕೆ ಸ್ನೇಹಿತರೆ ನೋಡ್ರಿ, ಇಲ್ಲೊಂದು ಆಕಳ ಐತಿ, ಸ್ವಲ್ಪ ಡಿಫ್ರೆಂಟ್ ಐತಿ. ಬರ್ರಿ ಇದ್ರ ಬಗ್ಗೆ ಕೇಳೋಣ. ಅಣ್ಣ ನಮಸ್ಕಾರ. ನಮಸ್ಕಾರ ಅಣ್ಣ, ನಿಮ್ಮ ಹೆಸರು?
ನಮಸ್ಕಾರ ರೀ. ಮಂಜಪ್ಪ ರೀ.
ಆ ಮಂಜಪ್ಪ.
ಮಂಜಪ್ಪ ಮಂಜಪ್ಪ ಚಿಕ್ಕಮತ್ತೂರು.
ಯಾವ್ರ? ಚಿಕ್ಕಮತ್ತೂರವ್ರ. ಎಷ್ಟು ಎರಡು ಆಕಳ ತಂದಿದ್ರಿ?
ಹಾಂ, ಎರಡು ಹಾಕ್ಲತ್ತದ.
ಎರಡು. ಇದು ಒಂದು ಹೌದಾ?
ಹ್ಞೂ ರೀ.
ಓಕೆ ಅಣ್ಣ, ಇದು ಯಾವ ತಳಿ? ಇದು ಒಂದು ಸ್ವಲ್ಪ ಚೇಂಜ್ ಐತಲ್ಲ,
ಈ ಎರಡು ಮಿಕ್ಸ್ ಐತಿ, HF ಜವಾರಿ. ಇದು
HF ಜವಾರಿ ಮಿಕ್ಸ್ ಐತೆ. ಓಕೆ ನೋಡ್ರಿ ಸ್ನೇಹಿತರೆ, ಯುನೀಕ್ ಆಗೈತಿ, ಚೆನ್ನಾಗೈತಿ ಅಣ್ಣ. ಇದು ಹಲ್ಲು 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 ಹಲ್ಲು
ಹಲ್ಲಕ್ಕೆ ಬಾಯಿ ಹೊಡಿ.
ಬಾಯಿ ಉಡೈತ. ಆಮೇಲೆ ಎಷ್ಟನೇ ಸೂಲು ಅಣ್ಣ?
ಇದು ನಾಲ್ಕನೇ ಸೋಲು.
ಎರಡನೇ ಸೂಲು ಗಬ್ಬ ಐತಲ್ಲ.
ಹಾಂ,
ಓಕೆ. ಆಮೇಲೆ ಎಷ್ಟು ಟೈಮ್ ಆಕತಿ ಇನ್ನು ಇಳ್ಯಾಕ? ಇಳ್ಯಾಕ ಇನ್ನು ಕರ ಕರ ಹಾಕಕ್ಕೆ ಎಷ್ಟು ಟೈಮ್ ಆಕತಿ?
ಹಾಲು ಈಗ
ಎಷ್ಟು ಹಾಲಿಂದ ಎಷ್ಟು ದಿನ ಆತು ಹಾಕಿದೆ?
ಹಾಲು ಹಾಲು ಈಗ ಹಾಲು. ಅಯ್ಯ ಹಾಕೆಲ್ಲ ಒಂದು 15 ಒಂದು ತಿಂಗಳು ಹಾಕೊಂತಲ್ಲ,
ಓಕೆ ಸ್ನೇಹಿತರೆ, ಗಬ್ಬಲ್ಲ ಇದು ಹಾಲಿಂದಂತೆ ನೋಡ್ರಿ, ಆಲ್ರೆಡಿ ಇರ್ತೈತಿ. ಎಷ್ಟು ತಿಂಗಳಾತಂದ್ರೆ?
ಒಂದು ತಿಂಗಳು ಹಾಕೊಂಡೈತಿ.
ಆಮೇಲೆ ಎಷ್ಟು ಹೇಳ್ತೀರಿ ಹಾಲಿಂದ ಅಪೇಕ್ಷೆ, ಎಷ್ಟು ಕೊಡ್ಬೋದು?
5 ಲೀಟ್ರ್ ಕೊಡತ್ತದ.
5-5 ಲೀಟ್ರ್ ಹೊತ್ತಿಗೆ 5 ಲೀಟ್ರ್ ಅಂತ ನೋಡ್ರಿ. ಆಮೇಲೆ ವ್ಯಾಪಾರ
ವ್ಯಾಪಾರ 32 ಹೇಳೈತ್ರಿ.
ಎಷ್ಟು ರೀ?
32
ಓಕೆ ಸ್ನೇಹಿತರೆ ನೋಡ್ರಿ, 32,000 ಅಂತ ಇದು ಹಸು, ಚೆನ್ನಾಗೈತೆ ನೋಡ್ರಿ, ಒಳ್ಳೆ ಬೆಲೆಗೆ. ಆಮೇಲೆ ಅಣ್ಣ ಎಲ್ಲಿಗೆ ಬಂದ್ರೆ ಬಿಡೋದು ಇದನ್ನ ಲಾಸ್ಟ್? ಎಲ್ಲಿಗೆ ಬಂದ್ರೆ ಕೊಡ್ತೀರಿ ಲಾಸ್ಟ್?
ಲಾಸ್ಟ್ ಐತದ ತಡ್ರಿ.
ಹೆಚ್ಚು ಕಮ್ಮಿ ಕೊಡ್ತೀರಿ. ಆಮೇಲೆ ಇದು ಮಕ್ಕಂಡ ಇದು ಎಷ್ಟನೇ ಸೂಲು ಅಣ್ಣ?
ಅದು 56 56 ಹೇಳೈತೆ.
56,000.
ಗಬ್ ಗಬ್ ಐತಿ ಅದು.
ಹಾಂ, ಗಬ್ಬ ಐತಿ. ಎಷ್ಟನೇ ಸೂಲು? ಎಷ್ಟನೇ ಸೂಲು? ಎಷ್ಟನೇ ಸೂಲು?
ಅದು ಎರಡನೇ ಸೋಲು ಅದು.
ಎರಡನೇ ಸೂಲ. ಓಕೆ, ಎರಡನೇ ಸೂಲು. ಆಮೇಲೆ ಹಾಲಿಂದ ಏನು ಹೇಳ್ತೀರಿ ಅದಕ್ಕೆ?
ಹಾಲು ಅದು 8 ಲೀಟ್ರ್ ಕೊಡೋದು.
8 8. ಓಕೆ, ವ್ಯಾಪಾರ ಎಷ್ಟಂದ್ರಿ?
56.
56. ಸರಿ ಅಣ್ಣ. ಓಕೆ ಅಣ್ಣ, ನಿಮ್ದು ನಂಬರ್ ಹೇಳ್ರಿ.
ನಂಬರ್ ಜಾಸ್ತಿ ಇಲ್ರಿ ಅದಕ್ಕೆ.
ಹೇಳ್ರಿ, ಅವು ಬೇಕಾದ್ರೆ ನೀವು ರೈತರ ವ್ಯಾಪಾರಸ್ಥರ?
ಅಲ್ಲ ಅಲ್ರಿ, ಅಲ್ಲ, ಏ ರೈತ ನಾವು.
ರೈತರು ಅಲ್ಲ, ಇವು ಒಂದ್ ವೇಳೆ ವ್ಯಾಪಾರ ಆಗ್ಲಿಲ್ಲ ಉಳುದು ಅಂದ್ರೆ ಫೋನ್ ಹಚ್ಚಿದ್ರ ಒಯ್ತಾರ.
ಇಲ್ಲ ತಾರಿ, ಅಲ್ಲ ಇದು ನಂಬರ್ ಜಾಸ್ತಿ ಆಗಲ್ಲ ನಮ್ಗೆ.
ಹೌದಾ? ಯಾವ್ರ?
ಚಿಕ್ಕ ಮತ್ತೂರು, ಚಿಕ್ಕ ಮತ್ತೂರು ಕೊಡದಯ್ಯ.
ಚಿಕ್ಕಮತ್ತೂರಲ್ಲ. ಸರಿ ಸರಿ ಅಣ್ಣ, ಓಕೆ. ಸ್ನೇಹಿತರೆ ನೋಡ್ರಿ, ಇಲ್ಲೊಂದು ಆಕಳ ಐತಿ, ಇದ್ರ ಬಗ್ಗೆ ಮಾಹಿತಿ ಕೇಳೋಣ ಅಣ್ಣರಿಗೆ. ಅಣ್ಣ, ನಿಮ್ಮ ಹೆಸರು?
ಪ್ರವೀಣ್ ಚಕ್ರ ಸರ್.
ಪ್ರವೀಣ್ ಚಕ್ರಸಾಲಿ. ಯಾವ್ರಿ?
ಇದು ವರ್ಣ.
ಇದವ್ರ ಹಂಸಭಾವ್ಯಾರ.
ಹಾಂ, ಅಲ್ಲ ಆರಲ್ಲ ಐತಣ್ಣ.
ಅಣ್ಣ, ಇದು ಹಲ್ಲು ಆರಲ್ಲ, ಗಬ್ಬ ಐತೆ?
ಹಾಂ, ಗಬ್ಬ.
ಎಷ್ಟನೇ ಸೂಲು ಅಣ್ಣ?
ಎರಡನೇ ಕರಣ ಹಾಕಿದ್ರ.
ಎಷ್ಟನೇದು?
ಎರಡನೇ ಸರ್.
ಎರಡನೇ ಸೂಲಿಗೆ ಹಾಕಿದ್ರೆ. ಓಕೆ, ಎರಡನೇ ಸೂಲ್ ಅಂತ ನೋಡ್ರಿ ಸ್ನೇಹಿತರೆ, ಎರಡನೇ ಸೂಲ್ ಅಂತ. ಆಮೇಲೆ ಅಣ್ಣ, ಹಾಲಿಂದ ಏನು ಹೇಳ್ತೀರಿ ಅಪೇಕ್ಷೆ, ಎಷ್ಟು ಕೊಡ್ಬೋದು ಹೊತ್ತಿಗೆ?
ಹಾಲು ಚತಲ್ಗಾರ ಒಂದು 6 ಲೀಟ್ರ್ ಹಾಲು ಇರ್ತಣ್ಣ.
ಚೊಚ್ಚಗರ 6 ಲೀಟ್ರ್ ಹಿಂಡೈತೆ.
ಹಾಂ ಅಣ್ಣ.
ಓಕೆ, ಒಂದು ಹೊತ್ತಿಗೆ 6 ಅಂತೂ ಕೊಡ್ತೈತಿ.
ಹಾಂ,
ಹ್ಞೂ ರೀ, ಸ್ವಲ್ಪ. ಓಕೆ. ಆಮೇಲೆ ಇದು ವ್ಯಾಪಾರ ಏನು ಹೇಳ್ತೀರಿ?
ಇದಕ್ಕೆ 65 ಹೇಳಿದಣ್ಣ.
ಎಲ್ಲಿಗೆ ಬಂದ್ರೆ ಕೊಡೋದಣ್ಣ ಇದು ಲಾಸ್ಟ್?
62 ಬಂದು ಕೊಡ್ತಾರಣ್ಣ.
62 ಬಂದ್ರೆ ಕೊಡ್ತೀರಿ. ಓಕೆ. ನೀವು ಅಣ್ಣ ವ್ಯಾಪಾರಸ್ತ್ರ?
ಹಾಂ, ವ್ಯಾಪಾರಸ್ಥರ.
ವ್ಯಾಪಾರಸ್ತ್ರ. ಯಾವ ಸಂತಿ ಹೋಗ್ತೀರಿ?
ಹೇಳಣ್ಣ.
ಯಾವ ಸಂತಿ ಹೋಗ್ತೀರಿ?
ನಡೆ ಮುಂದರ ಹಾವೇರಿ ಹೋಗೋಣ.
ರಾಣೆಬೆನ್ನೂರು, ಹಂಸಬಾವಿ. ಓಕೆ. ಯಾರ ಫೋನ್ ಮಾಡಿದ್ರೆ ನೀವು ಹಿಂಗೆ ಇಂಥ ಆಕಳು ಬೇಕಂದ್ರೆ ನೀವು ಕೊಡಿಸ್ತೀರ ಅವರಿಗೆ.
ಹಾಂ, ಕೊಡ್ತಾವಣ್ಣ.
ನಿಮ್ದು ಫೋನ್ ನಂಬರ್ ಹೇಳ್ರಿ.
ಅಲ್ಲೇ ಅಪ್ಪಾಜಿ ಕೊಡು.
87 ಹೇಳ್ರಿ ಹೇಳ್ರಿ. 87 82, ಸಾರಿ, ಓಕೆ, ಇನ್ನೊಂದ್ಸತಿ ಹೇಳ್ರಿ. 87 22 98 70 26. ಓಕೆ
ಏ ನರಿ ಮುಸುಡಿ ನೋಡಿರ್ತಾಳ.
ಓಕೆ ಸ್ನೇಹಿತರೆ, ಇಲ್ಲೊಂದು 5 ಹಸುಗಳದವು, ಎಲ್ಲ ಮಿಕ್ಸ್ ಅದಾವು, ಮಿಕ್ಸ್ ಬ್ರೀಡ್ ಅದಾವು.
ಗಬ್ರಿ. ಏ ಇನ್ನೊಂದ್ 20 ದಿನ ಐತ್ರಿ. ತೊಡಿ ಇನ್ನು ಬರ್ತೈತ್ರಿ, ತೊಡಿ ಬರ್ಬೋದು.
ಇದೊಂದು ಜವಾರಿನೂ ಐತಿ, ಬಟ್ ಇದು ಏನು ಸ್ವಲ್ಪ ಮಿಕ್ಸ್ ಐತೆ ಅನ್ನೋ ಗೊತ್ತಿಲ್ಲ.
ಅದಕ್ಕೆ 35 ಹೇಳಿದ್ವಿ.
ಬರೀ ಮಾಹಿತಿ ಕೇಳೋಣ ಇದ್ರ ಬಗ್ಗೆ ಅಣ್ಣರಿಗೆ. ಅಣ್ಣ ನಮಸ್ಕಾರ. ಅಣ್ಣ ನಿಮ್ಮ ಹೆಸರು?
ನಮಸ್ಕಾರ ಹೇಳ್ರಿ. ಕಲಂದರ್ ಅಂತ, ಹಿರೇಬುದ್ಯಾಳದಾರ್ರಿ.
ಕಲಂದರ್. ಯಾವ ಊರಣ್ಣ? ಹಿರೇಬೂದಿಯಾಳ.
ಹ್ಞೂ ರೀ.
ಓಕೆ. ಎಷ್ಟು ಅದಾವ ಅಣ್ಣ ಆಕಳ ಈಗ ಟೋಟಲ್?
ನಮ್ಮ ಒಂದು 5 ಅದಾವ್ರಿ.
5 ಅದಾವ ರೀ. ಓಕೆ, ಇದಾರೆ. ಆಮೇಲೆ ಅಣ್ಣ ಇದೇನು ಜವಾರಿ ಐತೆ, ಸ್ವಲ್ಪ ಮಿಕ್ಸ್ ಐತೆ?
ಜವಾರಿ ಜವಾರಿ ಒಂದ್ ಸ್ವಲ್ಪ ಜರ್ಸಿ ಮಿಕ್ಸ್ ಬರ್ತೈತ್ರಿ ಸರ.
ಹೌದ್ರಿ.
ಹ್ಞೂ ಅಲ್ಲ, ಆ 4 ಹಲ್ಲ ಐತ್ರಿ.
ಆಮೇಲೆ ಹಲ್ರಿ? 4 ಹಲ್ಲು. ಆಮೇಲೆ ಕರು ಇನ್ನೂ ಹಾಕಿಲ್ಲಲ್ಲ, ಗಬ್ಬ ಐತಿ?
ಇಲ್ಲ ಇಲ್ಲ, ಗಬ್ಬ ಐತ್ರಿ.
ಗಬ್ಬ ಐತಿ.
ಇನ್ನೂ ಒಂದ್ 20 ದಿನ ಹೋಗ್ತೈತ್ರಿ ಸರ.
ಹೌದ್ರಿ. ಏನು ಹೇಳ್ತೀರಿ ಹಾಲಿಂದ ಅಪೇಕ್ಷೆ ಹೊತ್ತಿಗೆ?
ಇದು ಒಂದ್ ಹಾಲು ಒಂದ್ 2 ಲೀಟ್ರ್ ಕೊಡ್ಬೋದ್ರಿ, 2, 2.5.
ಹ್ಞೂ ರೀ, ಹೊತ್ತಿಗೆ 2-2.5 ಕೊಡ್ತೈತಿ. ಓಕೆ. ಆಮೇಲೆ ವ್ಯಾಪಾರ ಅಣ್ಣ? ವ್ಯಾಪಾರ
ವ್ಯಾಪಾರ ಇದಕ್ಕೆ 40 ಹೇಳ್ತೇವ್ರಿ.
40 ಹೇಳ್ತೀರಿ. ಎಲ್ಲಿಗೆ ಬಂದ್ರೆ ಕೊಡೋದಣ್ಣ ಲಾಸ್ಟ್?
ಒಂದ್ 32 33 ಬಂದ್ರು ಕೊಡ್ತೇವ್ರಿ.
ಹಾಂ ಅಣ್ಣ, ಇದು ನಿಮ್ದಣ್ಣ?
ಹಾಂ, ಅದು ನಮ್ದ ರೀ ಗಿಡ್ಡಿ.
ಹಾಂ, ಇದು ಅಣ್ಣ ಗಿಡ್ಡಿ.
ಹಾಂ,
ಆಮೇಲೆ ಏನು ಇದು ಹಲ್ಲಣ್ಣ?
ಹಲ್ಲು ಕಡೆ ಅಲ್ರಿ ಅದು.
ಕಡೆ ಹಲ್ಲು. ಹಾಂ ಅಣ್ಣ. ಆಮೇಲೆ ಎಷ್ಟು ಟೈಮ್ ಆಕತ್ರಿ ಇದು ಇಳ್ಯಾಕೆ?
ಏನು ಸರ?
ಇನ್ನೊಂದು ವಾರ ಹಾಕತ್ರಿ?
ಹ್ಞೂ, ಒಂದು ವಾರ ಹೋಗ್ತೇವೆ, ಒಂದು 20 ದಿನ ಹೋಗ್ತೈತ್ರಿ ಸರ.
ಇನ್ನೂ 20 ದಿನ ಐತ್ರಿ.
ಹಾಂ, ಹಾಲು ಒಂದು 4 ಲೀಟ್ರ್ ಬರ್ತೈತ್ರಿ.
ಓಕೆ. ಎಷ್ಟು ಕೊಡೋದ್ರಿ ಹಾಲು ಹೊತ್ತಿಗೆ?
ಹಾಂ,
ಆಮೇಲೆ ಏನು ಹೇಳ್ತೀರಣ್ಣ ವ್ಯಾಪಾರ ಇದಕ್ಕೆ?
ಇದಕ್ಕೆ 38 ಹೇಳ್ತೇವ್ರಿ.
38. ಸರಿ ಅಣ್ಣ. ಆಮೇಲೆ ಇನ್ನೊಂದೆಲ್ಲ ಐತ್ರಣ್ಣ ನಿಮ್ದು?
ನಮ್ದು ಇಲ್ಲೊಂದು ಐತ್ರಿ, ಇದು ಒಂದು ಹಾಲು ರೀ ಅದು.
ಯಾವ್ದಣ್ಣ ಇದು? ಇದು ಹಾಲಿಂದ ಎಷ್ಟು ಟೈಮ್ ಆಗೈತ್ರಿ ಇಳಿದಿದೆ?
ಹ್ಞೂ ರೀ. ಇಳ್ದ ಒಂದು ತಿಂಗಳಾಗೈತ್ರಿ ಸರ.
ತಿಂಗಳಾಗೈತಿ. ಎಷ್ಟು ಕೊಡೋತ್ರಿ?
ಹಾಲು?
ಅದು ಹಾಲು ಈಗ 5 ಲೀಟ್ರ್ ಐತ್ರಿ.
ಹೊತ್ತಿಗೆ ಹಲ್ರಿ?
ಹ್ಞೂ, ಹಲ್ಲು 6 ಹಲ್ಲು ಐತ್ರಿ ಅದು.
ಆರು ಹಲ್ಲು. ಓಕೆ, ಆರು ಹಲ್ಲು ಅಂತ ನೋಡ್ರಿ ಸ್ನೇಹಿತರೆ. ಎಷ್ಟನೇ ಸೂಲು ಅಣ್ಣ ಅದು ಇಳಿದಿರೋದು ಈಗ?
ಎರಡನೇ ಸುಲ್ ರೀ.
ಎರಡನೇದು. ಆಮೇಲೆ ಏನು ಹೇಳ್ತೀರಿ ಅಣ್ಣ ವ್ಯಾಪಾರ?
ವ್ಯಾಪಾರ 45 ಹೇಳ್ತೇವ್ರಿ.
45 ಹೇಳ್ತೀರಿ.
ಹಾಂ, ಒಂದು 36 37 ಬಂದ್ರೆ ಕೊಡ್ತೇವೆ.
ಎಲ್ಲಿಗೆ ಬಂದ್ರೆ ಕೊಡೋದಣ್ಣ ಲಾಸ್ಟ್? 36 37 ಬಂದ್ರೆ ಕೊಡೋದು ಅಣ್ಣ. ಮತ್ತೆ ಯಾವ್ದೈತಿ ಇನ್ನು?
ಇನ್ನೊಂದು ಅದು ಯಾವ್ದು ರೀ, ಕೆಂದಿ.
ಕೆಂದು ಯಾರು ಇವ್ರು ಹಿಡ್ಕಂದಾರಲ್ಲ?
ಹಾಂ ಹಾಂ ಹೌದು ರೀ ಸರ್ ಅದು.
ಹೌದ್ರಿ
ತಡಿ
ಸ್ನೇಹಿತರೆ, ಇಲ್ಲೊಂದು ಐತಿ ನೋಡ್ರಿ ಇವ್ರದ್ದು ಕೆಂದು.
ತಡಿ, ಅದೆಲ್ಲಿ ಒಂದ ಸೆಕೆಂಡ್.
ಅಣ್ಣ ಬರ್ರಿ ಇಲ್ಲಿ. ಅಣ್ಣ ಇದು ಹಲ್ಲು
ಹಲ್ಲ ಇದು 6 ಹಲ್ಲ ಐತ್ರಿ.
ಆರಲ್ಲಿ ಐತಿ. ಆಮೇಲೆ ಏನ್ ಹೇಳ್ತೀರಿ ಹಾಲಿಂದ ಅಪೇಕ್ಷೆ?
ಇದಕ್ಕೆ 60 ಹೇಳ್ತೇವ್ರಿ.
ಗಬ್ಬ ಐತಲ್ಲ, ಎಷ್ಟು ಟೈಮ್ ಆಕತ್ರಿ ಇಳ್ಯಾಕ?
ಗಬ್ರಿ.
ಇನ್ನು ಎಷ್ಟು ಟೈಮ್ ಆಕತ್ರಿ ಇಳ್ಯಾಕ?
ಇನ್ನೊಂದು 15 ದಿವ್ಸದಾಗ ಕರ ಆಗ್ತೈತ್ರಿ.
ಹ್ಞೂ ರೀ. ಹೊತ್ತಿಗೆ ಎಷ್ಟು ಕೊಡೋದೇನ್ರಿ ಹಾಲು?
ಹೊತ್ತಿಗೆ 6 ಲೀಟ್ರ್ ಐತ್ರಿ.
6 ಲೀಟ್ರ್. ಓಕೆ, 6 ಲೀಟ್ರ್ ಅಂತ ನೋಡ್ರಿ ಸ್ನೇಹಿತರೆ. ಈ ವ್ಯಾಪಾರ ಎಷ್ಟು ಅಂದ್ರೆ?
ವ್ಯಾಪಾರ 60 ಹೇಳ್ತೇವ್ರಿ.
ಹೌದ್ರಿ. ಓಕೆ, ಇದನ್ನ ವ್ಯಾಪಾರನ ಮಾಡಾಕತ್ತೀರಾ ಈಗ? ಇದ್ರದ ವ್ಯಾಪಾರನ?
ಹ್ಞೂ ರೀ ಸರ,
ಸರಿ ಅಣ್ಣ, ನೀವು ವ್ಯಾಪಾರಸ್ತ್ರ?
ಹೌದ್ರಿ.
ಓಕೆ, ವಾರ ಯಾವ ಸಂತಿ ಹೋಗ್ತೀರಿ?
ವಾರ ಹಾವೇರಿ, ರಾಣೆಬೆನ್ನೂರು, ಹಾಸಬಾವಿ, ಹೊನ್ನಳ್ಳಿ ಎಲ್ಲ ಕಡೆ ಹೋಗ್ತೇವ್ರಿ.
ಹ್ಞೂ ರೀ ಹ್ಞೂ ರೀ ಹ್ಞೂ ರೀ. ಓಕೆ ಅಣ್ಣ, ನಿಮ್ಮ ಫೋನ್ ನಂಬರ್ ಹೇಳ್ರಿ.
8317493386 86.
8317493386. Okay, Kalandar ಅಲ್ರಿ, ಹಿರೇಬೂದಿ ಹೇಳದಾರ.
ಹಾಂ ಹೌದು.
ಸರಿ ಅಣ್ಣ, ಓಕೆ ರೀ. ಸ್ನೇಹಿತರೆ, ಇಲ್ಲಿ ಒಂದೆರಡು ಆಕಳ ಅದಾವ ನೋಡ್ರಿ. ಇಲ್ಲ ಅದಾರ ನೋಡ್ರಿ ಅಣ್ಣಾರ್, ಇವರ ಓನರ್. ಬರ್ರಿ ಮಾಹಿತಿ ಕೇಳ ಅಣ್ಣಾರಿಗೆ. ಅಣ್ಣ ನಮಸ್ಕಾರ ರೀ.
ನಮಸ್ಕಾರ ರೀ.
ಅಣ್ಣ ನಿಮ್ಮ ಹೆಸರು ರೀ?
ಬಸವರಾಜ್ ಬಣಕಾರ ಅಂತ, ಕೋಡಿಹಳ್ಳಿ, ಇಲ್ಲೇ ರಟ್ಟಹಳ್ಳಿ ತಾಲೂಕು.
ಬಸವರಾಜ್ ಬಣಕಾರ್. ಯಾವ ಊರ ಅಣ್ಣ? ಕೋಡಿಹಳ್ಳಿ. ಯಾವ ಕಡೆ ಹೇಳ್ರಿ? ರಟ್ಟಹಳ್ಳಿ ತಾಲೂಕು, ಕೋಡಿಹಳ್ಳಿ ಗ್ರಾಮದವ್ರು. ಓಕೆ ಸರಿ ಅಣ್ಣ. ರೈತರು ವ್ಯಾಪಾರಸ್ಥರು?
ವ್ಯಾಪಾರಸ್ಥರು.
ವ್ಯಾಪಾರಸ್ಥರು. ಓಕೆ, ಎಷ್ಟು ತಂದಿರಿ ಇವತ್ತು ಅಣ್ಣ?
ಇವ ಎರಡು ತಂದೈತ್ರಿ.
ಇವ ಎರಡದವ್ರಿ.
ಹ್ಞೂ,
ಓಕೆ, ಆಮೇಲೆ ಇದು ಬ್ಲ್ಯಾಕ್ ಅಣ್ಣ, ಹಲ್ಲು ಕಡೆ ಹಲ್ಲ, ಗಬ್ಬ ಎರಡು ಗಬ್ಬ ಅದಾವಲ್ಲ?
ಅಲ್ಲಿ ಕಡೆ ಅಲ್ರಿ. ಹ್ಞೂ ರೀ. ಹಾಂ, ಎರಡೇ ಕಪ್ ರೀ.
ಓಕೆ, ಎಷ್ಟು ಟೈಮ್ ಆಕತ್ರಿ ಇದು ಇಳ್ಯಾಕ ಇನ್ನು ಕರಾಕ?
ಇದು ಇನ್ನೊಂದು ವಾರ ಹೋಕತ್ರಿ ಅದು.
ಒಂದೊಂದು ವಾರ. ಆಮೇಲೆ ಹಾಲಿಂದ ಏನು ಹೇಳ್ತೀರಿ ಅಪೇಕ್ಷೆ?
ಹಾಲು 7-8 ಐತ್ರಿ ಅದು.
ಹಾಂ ರೀ, ಹೊತ್ತಿಗೆ 7-8.
ಹ್ಞೂ ರೀ.
ಏನು ಹೇಳ್ತೀರಿ ವ್ಯಾಪಾರ?
ವ್ಯಾಪಾರ 60 ಐತ್ರಿ.
60. ಎಲ್ಲಿ ಬಂದ್ರೆ ಕೊಡೋದ್ರಿ?
55 ಬಂದು ಕೊಡ್ತಾನೆ ರೀ.
ಹೌದ್ರಿ. ಓಕೆ, ನೋಡಿದ್ರಲ್ಲ ಸ್ನೇಹಿತರೆ ಇದು. ಆಮೇಲೆ ಈ ಆಕಳಣ ಹಲ್ಲು ಕಡೆ ಹಲ್ಲ?
ಇದು ಕಡೆ ಅಲ್ರಿ ಇನ್ನು ಈಗ. ಹಾಂ, ಆರಲ್ಲಿ ಕಡಿಮೆ ಐತ್ರಿ.
ಕಡೆ ಹಲ್ಲ ಅಂತ ನೋಡ್ರಿ ಸ್ನೇಹಿತರೆ, ಅದು ಆರಲ್ಲಿ ಕೆಡವತ್ತಂತ ಕರೆ ಹಲ್ಲ. ಆಮೇಲೆ ಎಷ್ಟು ಟೈಮ್ ಆಕತ್ರಿ ಇದು ಇಳ್ಯಾಕೆ?
ಇದು ಒಂದು 20 ದಿವ್ಸ ಬೇಕ್ರಿ.
20 ದಿವಸ. ಆಮೇಲೆ ಹಾಲಿಂದ ಏನು ಹೇಳ್ತೀರಿ ಇದು?
ಹಾಲಿಂದ ಇದು ಚಚ್ಚಲ 6 ಕೊಟ್ಟತ್ರಿ.
ಚೊಚ್ಚಲು 6 ಲೀಟ್ರ್ ಕೊಟ್ಟತಿ.
ಹಾಂ, ಇಬ್ಬರು ಎಳ್ಳೆ ಸುಳ್ರಿ ಹೇಳಿದ್ರೆ.
ಹ್ಞೂ ರೀ. ಆಮೇಲೆ ಈ ವ್ಯಾಪಾರ ಅಣ್ಣ?
ವ್ಯಾಪಾರ ಇದಕ್ಕೆ 70 ಹೇಳಿದ್ರಿ.
70,000 ಲಾಸ್ಟ್ ಕೊಡೋದಣ್ಣ?
60 ಬಂದು ಕೊಡ್ತಾನೆ ರೀ.
ಹೌದ್ರಿ, ಸರಿ ಅಣ್ಣ. ಆಮೇಲೆ ಯಾವ ಸಂತಿ ಹೋಗ್ತೀರಿ?
ನಾವು ರಾಣೆಬೆನ್ನೂರು, ಹಂಸಭಾವಿ ಇವೇ ಆಡ್ಸಂತ್ರಿ.
ರಾಣೆಬೆನ್ನೂರು, ಹಂಸಭಾವಿ ಎರಡ ಸಂತಿ. ಓಕೆ ಸರಿ ಅಣ್ಣ. ಆಮೇಲೆ ನಿಮ್ಮ ಫೋನ್ ನಂಬರ್ ಹೇಳ್ರಿ.
96
96 ಹ್ಞೂ ರೀ 32 33 46 31.
32 33 46 31 1.
ಸರಿ ಅಣ್ಣ. ಹೆಸರು ಏನಂದ್ರಿ?
ಬಸವರಾಜ್ ಬಣಕಾರ ಅಂತ, ಕೋಡಿಹಳ್ಳಿ.
ಬಸವರಾಜ್ ಬಣಕಾರ. ಊರಣ್ಣ ಇದು ಕೋಡಿಹಳ್ಳಿ ಯಾರಲ್ಲ, ರಟ್ಟಹಳ್ಳಿ ತಾಲೂಕು ಕೋಡಿಹಳ್ಳಿಯಾರ.
ಹಾಂ, ರಟ್ಟಹಳ್ಳಿ ತಾಲೂಕು.
ಸರಿ ಅಣ್ಣ, ಓಕೆ ರೀ. ಸ್ನೇಹಿತರೆ, ಇಲ್ಲೊಂದು ಆಕಳ ಐತೆ ನೋಡ್ರಿ ಅಣ್ಣ. ಒಂಚೂರು ಅದೊಂದು ಗೋಣ್ ಮ್ಯಾಲೆ ಎತ್ರಣ್ಣ. ಓಕೆ ನೋಡ್ರಿ, ಈಗ ಕರೆಕ್ಟ್. ಓಕೆ ಆಕಳ. ಅಣ್ಣ, ಇದು ನಿಮ್ಮ ಹೆಸರಣ್ಣ?
ನಮ್ಮ ಹೆಸರು ಮಾಬುಲ್ ರೀ.
ಮಾಬೂಲಿ. ಯಾವ ಊರ ರೀ?
ಹಾಲ್ಕಟ್ಟಿ ರೀ.
ಆಲ್ ಕಟ್ಟ್ಯಾರ, ಆಲ್ ಕಟ್ಟ್ಯಾರ ಅಂತ ನೋಡ್ರಿ. ಅಣ್ಣ, ರೈತರ ವ್ಯಾಪಾರಸ್ಥರು?
ವ್ಯಾಪಾರಸ್ಥ ರೀ.
ವ್ಯಾಪಾರಸ್ಥರು. ಓಕೆ, ವ್ಯಾಪಾರಸ್ಥರು ನೋಡ್ರಿ. ಯಾವ ಸಂತಿ ಹೋಗ್ತೀರಿ?
ಎಲ್ಲ ಸಂತಿ ಹೋಗ್ಕೋರಿ.
ಯಾವ್ದ್ರಿ? ಹಂಸಬಾವಿ, ರಾಣೆಬೆನ್ನೂರು ಮತ್ತು ಹಾವೇರಿ ಹೋಗ್ತೀರಿ.
ಹಾಂ, ಹಾವೇರಿ.
ಆಮೇಲೆ ಹಲ್ಲು ಎಷ್ಟೈತಿ ಅಂದ್ರೆ?
ಇದು ಆರಲ್ ಐತ್ರಿ.
6 ಹಲ್ಲು. ಆಮೇಲೆ ಎಷ್ಟನೇ ಸೂಲಣ್ಣ?
ಇದು ಎರಡನೇ ಕರ ರೀ.
ಎರಡನೇ ಕರ ಗಬ್ಬ ಐತಲ್ಲ?
ಹಾಲು ರೀ. ಹಾಲು ಇಳಿದು ಒಂದು ತಿಂಗಳು ಆಗೈತೆ ರೀ.
ಹಾಲಿಂದ ಎಷ್ಟು ಟೈಮ್ ಆಗೈತ್ರಿ ಇಳಿದು? ಇಳಿದು ಒಂದು ತಿಂಗಳಾಗೈತಿ. ಎಷ್ಟು ಕೊಡೋದ್ರಿ ಹಾಲಿಂದ ಅಪೇಕ್ಷೆ?
ಹಾಲು ಒಂದು 4 ಐತ್ರಿ ಈಗ. 4 4 ಹಿಂಡೈತ್ರಿ.
4-4 ಲೀಟ್ರ್ ಹಿಂಡ್ತತಿ. ಓಕೆ, ಹೊತ್ತಿಗೆ 4 ಲೀಟ್ರ್ ಅಂತ ನೋಡ್ರಿ. ಆಮೇಲೆ ವ್ಯಾಪಾರ ಏನು ಹೇಳ್ತೀರಿ?
ವ್ಯಾಪಾರ 36 ಹೇಳಿ. 36.
36,000. ಎಲ್ಲಿಗೆ ಬಂದ್ರೆ ಕೊಡೋದ್ರಿ ಲಾಸ್ಟ್?
32 ಬಂದ್ರೆ ಕೊಡೋದ್ರಿ.
32ರ ಮಟ್ಟ ಕೊಡ್ತೀರಿ. ಸರಿ ಅಣ್ಣ. ಓಕೆ, ವ್ಯಾಪಾರಸ್ಥರು ಅಂತ ನೋಡ್ರಿ ಮಾಬೂಲಿ ಅಣ್ಣಾರ. ಈ ಹಂಸಬಾವಿ ಸಂತಿ, ಆಮೇಲೆ ರಾಣೆಬೆನ್ನೂರು, ಹಾವೇರಿ ಸಂತಿಗೆಲ್ಲ ಹೋಗ್ತಿರ್ತಾರಂತ. ಅಣ್ಣ, ನಿಮ್ದು ನಂಬರ್ ಹೇಳ್ರಿ.
63 64 ರೀ.
63 64
64 111 111 727 ರೀ.
111 727. ಓಕೆ ನೋಡ್ರಿ ಸ್ನೇಹಿತರೆ, ನೋಡ್ರಿ ಇಲ್ಲೊಂದು ಸ್ವಲ್ಪ ಆಕಳದವು, ಎಲ್ಲ ಜರ್ಸಿ ಕ್ರಾಸ್ ಒಳಗೆ ಅದಾವು, ಆಲ್ಮೋಸ್ಟ್ ಚೆನ್ನಾಗದವು. ಇದ್ರ ಬಗ್ಗೆ ಮಾಹಿತಿ ಕೇಳೋಣ. ಅಣ್ಣಾರ ಇಲ್ಲಿ ಅದಾರ ಓನರ್. ಅಣ್ಣ ನಮಸ್ಕಾರ. ಅಣ್ಣ ನಿಮ್ಮ ಹೆಸರು ರೀ?
ಹಾಂ ಹೇಳಿ ಸರ್. ಮಾಲ್ತೇಶ್ ಅಂತಾರೆ.
ಮಾಲ್ತೇಶ್ ಅಣ್ಣಾರ. ಯಾವ ಊರ ರೀ?
ಲಿಂಗಾಪುರ.
ಎಲ್ರಿ?
ಲಿಂಗಾಪುರ.
ಲಿಂಗಾಪುರ ಯಾವ ಕಡೆ ಹೇಳ್ರಿ?
ಇದು ಹಂಸದಿಂದ 3 ಕಿಲೋಮೀಟ್ರ್.
ಹಂಸಬಾವಿಯಿಂದ 3 ಕಿಲೋಮೀಟ್ರ್. ಹಂಸಬಾವಿಯಿಂದ 3 ಕಿಲೋಮೀಟ್ರ್ ಇಲ್ಲೇ ಹತ್ರ ಲಿಂಗಾಪುರದಾರ ಅಂತ ನೋಡ್ರಿ. ಆಮೇಲೆ ಎಷ್ಟು ಅದಾವಣ್ಣ ಆಕಳ ಈಗ ಟೋಟಲ್?
15 ಇದ್ರಿ, ಇನ್ನೊಂದು 10 ಉಳಿದವ್ರಿ.
ಇನ್ನೊಂದು 10 ಉಳ್ದವು. ಓಕೆ ಸರಿ ಅಣ್ಣ. ಅಣ್ಣ ಯಾವ ಸಂತಿ ಹೋಗ್ತೀರಿ ನೀವು?
ಹಾಂ, ಆಲ್ಮೋಸ್ಟ್ ಎಲ್ಲ ಸಂಜೆಗೆ ಅವ್ರಿ.
ಹ್ಞೂ ರೀ, ವ್ಯಾಪಾರಸ್ಥರಲ್ಲ?
ಹಾಂ, ವ್ಯಾಪಾರ.
ಓಕೆ. ಆಮೇಲೆ ಅಣ್ಣ ಇದು ಹಲ್ಲಣ್ಣ?
ಎರಡಲ್ಲ ಎರಡಲ್ಲ.
ಎರಡು ಹಲ್ಲು. ಎರಡು ಹಲ್ಲು ಅಂತ ನೋಡ್ರಿ ಸ್ನೇಹಿತರೆ, ಇದು ಎರಡು ಹಲ್ಲು. ಆಮೇಲೆ ಅಣ್ಣ ಈಗ ಇರೋ ಎಲ್ಲ ಗಬ್ಬ?
ಹಾಂ, ಎಲ್ಲ ಗಬ್ಬ, ಎಲ್ಲ ಗಬ್ಬ.
ಎಲ್ಲ ಗಬ್ಬ.
ಒಂದು ಕರ ಹಾಕಿದೆ ಮಾತ್ರ.
ಎರಡು ಹಲ್ಲು ಒಂದಷ್ಟೇ ಕರ ಹಾಕೈತಿ. ಆಮೇಲೆ ಇದ್ರ ಹಾಲಿಂದ ಏನು ಹೇಳ್ತೀರಿ ಅಪೇಕ್ಷೆ?
ಇದು ಇನ್ನೂ ಮೊಣಕ ರೀ, ಚಚ್ಚಲ ಮೊಣಕ ಇದು.
ಚೊಚ್ಲು ಮಣ್ಕ. ಓಕೆ, ಎರಡು ಹಲ್ಲು ಚೊಚ್ಲು ಮಣ್ಕ ಅಲ್ರಿ.
ಹಾಂ, ಎರಡಲ್ಲ ಇದೆ.
ಹಂಗ ಅಂದಾಜ ಅಣ್ಣ ಒಂದು?
ಒಂದು 4ರಿಂದ 5 ಬರ್ತೈತೆ ರೀ.
ಹೌದ್ರಿ, ಒಂದು 4 ಅಂತೂ ಕೊಟ್ಟೆ ಕೊಡೋದು ಹೊತ್ತಿಗೆ.
ಬರುತ್ತೆ ಬರುತ್ತೆ ಬರುತ್ತೆ.
ನೀವು ವ್ಯಾಪಾರ ಹೇಳ್ತೀರಿ?
ಇದಕ್ಕೆ 65 ಹೇಳ್ತೇವೆ ರೀ.
65 ಹೇಳ್ತೀರಿ. ಓಕೆ, 65,000 ಅಂತ ನೋಡ್ರಿ ಅಣ್ಣ. ಓಕೆ, ಆಮೇಲೆ ಫೈನಲ್ ಅಣ್ಣ?
ಒಂದು 55 ಬಂದ್ರೆ ಬಿಡ್ತೇವೆ ರೀ.
55 ಬಂದ್ರೆ ಬಿಡ್ತೀರಿ. ಓಕೆ ಅಣ್ಣ, ಇದು ಹಲ್ಲಣ್ಣ?
ಇದು ನಾಲ್ಕಲ್ಲ.
4 ಹಲ್ಲು. 4 ಹಲ್ಲು.
ಹ್ಞೂ ಹ್ಞೂ
ಆಮೇಲೆ ಎಷ್ಟು ಟೈಮ್ ಆಕತ್ತಣ್ಣ ಇಳ್ಯಾಕೆ?
ಇದಕ್ಕೆ 64 ಹೇಳ್ತೇವೆ ರೀ.
64 ಹೇಳ್ತೀರಿ. ಓಕೆ, 64 ಅಂತ ನೋಡ್ರಿ ಸ್ನೇಹಿತರೆ. ಆಮೇಲೆ ಹಾಲಿಂದ ಏನು ಹೇಳ್ತೀರಿ ಅಪೇಕ್ಷೆ?
ಇದು 6 5 6 ಬರ್ತೈತೆ.
5 6. ವ್ಯಾಪಾರ ಅಣ್ಣ?
ಇದಕ್ಕೆ 64 ಹೇಳ್ತೇವೆ ರೀ, 58 ಬಂದ್ರೆ ಬಿಡ್ತೇವೆ ರೀ.
ಹೌದ್ರಿ, ಸರಿ ಅಣ್ಣ. ಆಮೇಲೆ ಇದು ಅಣ್ಣ ಹಲ್ಲು?
ಇದು ಕಡೆಯಲ್ಲು.
ಕಡೆ ಹಲ್ಲು. ಹಾಲು?
ಹಾಲು ಒಂದು 7 8 ಬರ್ತೈತೆ ಅಣ್ಣ.
ಹಾಂ ಹಾಂ, ಎಷ್ಟನೇ ಸೂಲು ಅಣ್ಣ?
ಇದು ಮೂರನೇ ಕರ.
ಓಕೆ, ಮೂರನೇ ಕರ. ಓಕೆ ಸ್ನೇಹಿತರೆ ನೋಡ್ರಿ, ಇದ್ರದ್ದು ಅಡ್ಡರ್ ನೋಡ್ರಿ. ಆಮೇಲೆ 5 6 ಬರ್ತೈತ್ರಿ ಹೊತ್ತಿಗೆ.
ಹಾಂ, ಒಂದು 5 6.
ಆಮೇಲೆ ವ್ಯಾಪಾರ ಅಣ್ಣ?
ವ್ಯಾಪಾರ 65 ಹೇಳ್ತೇವೆ ರೀ, 55 ಬಂದು ಬಿಡ್ತೇವೆ.
ಹ್ಞೂ ರೀ, ಹೌದಣ್ಣ. ಆಮೇಲೆ ಓಕೆ, ಆಮೇಲೆ ಇದು ಜೆರ್ಸಿ ಅಣ್ಣ?
ಇದು ಜೆರ್ಸಿ. ಹಾಂ, ಇದು ಕಡೆಯಲ್ಲು.
ಓಕೆ, ಕಡೆ ಹಲ್ಲು.
ಹಾಂ, ಇದು ಮೂರನೇ ಕರ.
ಓಕೆ, ಎಷ್ಟನೇ ಸೂಲು ಅಣ್ಣ? ಮೂರನೇ ಕರ.
ಹಾಂ, ಇದು ಒಂದು 6 7 ಬರುತ್ತೆ.
ಎಷ್ಟು ಕೊಡ್ಬೋದಣ್ಣ ಹಾಲು? 6 7. ಓಕೆ, 6 7 ಅಂತ.
ಹಾಂ,
ಇದು ವ್ಯಾಪಾರ ಏನಣ್ಣ?
68 ಹೇಳ್ತೇವೆ ರೀ.
68.
ಹಾಂ
68 ಎಲ್ಲೊಂದು 60 ಮಟ್ಟ ಕೊಡೋದ್ರಿ ಅದು?
ಹಾಂ, 60 ಬಂದ್ರೆ ಬಿಡೋದು ರೀ.
ಓಕೆ ಅಣ್ಣ.
ಆಮೇಲೆ ಇದು ಹೌದ್ರಿ?
ಹ್ಞೂ, ಇದು ಹೌದ್ರಿ.
ಓಕೆ, ಇದು ಅಣ್ಣ ಹಲ್ಲು?
ಇದು ಕಡೆಯಲ್ಲ.
ಕಡೆ ಹಲ್ಲು ಇದು.
ಹಾಂ,
ಓಕೆ, ಕಡೆ ಹಲ್ಲು. ಆಮೇಲೆ ಎಷ್ಟನೇ ಸೂಲು ಅಣ್ಣ?
ಇದು ಮೂರನೇ ಕರ.
ಮೂರನೇ ಕರ.
ಹ್ಞೂ, ಇದೊಂದು 7-8 ಬರ್ತದೆ ಹಾಲು.
ಎಷ್ಟು ಟೈಮ್ ಆಕತ್ರಿ ಇಳ್ಯಾಕೆ? 7-8.
ಹ್ಞೂ,
ಓಕೆ, 7-8 ಅಂತ ನೋಡಿ ಸ್ನೇಹಿತರೆ. ಇನ್ನು ಇಳ್ಯಾಕೆ ಎಷ್ಟು ಟೈಮ್ ಆಗತ್ತಣ್ಣ?
ಅವೆರಡು ಸೇಮ್ ಬರುತ್ತೆ ಹಾಲು. ಇನ್ನೊಂದು ವಾರ ವಾರ ಹೋಗ್ತಾವ್ರಿ ಒಟ್ಟು 8-8 ದಿನ.
ಇನ್ನೊಂದು ವಾರ ವಾರ. ಓಕೆ, ವ್ಯಾಪಾರ ಅಣ್ಣ ಅದಕ್ಕೆ ಕೆಂದು?
ಅದಕ್ಕೆ 68 ಹೇಳ್ತಾವಣ.
68 ಹೇಳ್ತೀರಿ. ಓಕೆ, 68 ಅಂತ ನೋಡ್ರಿ ಸ್ನೇಹಿತರೆ. ಇವ್ರು ನೋಡ್ರಿ, ಇವರು ಹಸುಗಳು ಇವೆರಡು ನೋಡ್ರಿ ಹೆಂಗೆ ಅದಾವ, ಕೆಚ್ಚಲು ಕ್ವಾಲಿಟಿ ನೋಡ್ರಿ. ಆಮೇಲೆ ಮತ್ತಣ್ಣ ಇನ್ನೂ ಯಾವ್ದು ಉಳಿದಿದೆ?
ಇದು ಒಂದು ಅವರು ಕ್ರಾಸ್.
ಆಮೇಲೆ ಇದು ಕಡೆ ಅಲ್ಲ ಏನು?
ಹಾಂ, ಇದು ಕಡೆಯಲ್ಲ.
ಕಡೆ ಅಲ್ಲ. ಎಷ್ಟನೇ ಸೂಲಣ್ಣ?
ಇದು ಮೂರನೇ ಕರ.
ಮೂರನೇ ಕರ. ಹಾಲಣ್ಣ?
ಹಾಲು ಒಂದು 6-7 ಬರುತ್ತೆ ಇದು.
6-7 ಬರ್ತೈತಿ.
ಹ್ಞೂ,
ಓಕೆ, ಹಾಲು 6-7 ಅಂತ ನೋಡ್ರಿ ಸ್ನೇಹಿತರೆ. ಆಮೇಲೆ ವ್ಯಾಪಾರ ಅಣ್ಣ ಇದಕ್ಕೆ?
ಇದಕ್ಕೆ 68 ಹೇಳ್ತಾವಣ ಇದಕ್ಕೂ.
68,000 ಅಂತ ನೋಡ್ರಿ, 68,000. ಆಮೇಲೆ ಇದು ಒಂದು 60 ಓಕೆ ಅಣ್ಣ.
60ರಿಂದ ಮುಂದೆ ಬಂದ್ರೆ ಬಿಡೋದ್ರಿ.
ಆಮೇಲೆ ಇದು ಬೆಳಿಗ್ಗೆ ಕರ ಹಾಕೈತೆ.
ಇದು ಕರ ಹಾಕಿದೆ ಬೆಳಿಗ್ಗೆ. ಹಾಂ, ಹ್ಞೂ, ಹೆಣ್ಗರ ಹೆಣ್ಗರ.
ಇದು ಹೌದಣ್ಣ, ಹೊರಿಗರಣ ಹೆಣ್ಗರ ಅಣ್ಣ? ಹೆಣ್ಗರ.
ಹ್ಞೂ,
ಓಕೆ, ಹೆಣ್ಗರ ಅಂತ ನೋಡ್ರಿ, ಹೆಣ್ಗರ. ಆಮೇಲೆ ಎಷ್ಟನೇ ಸೂಲಣ್ಣ ಇದು?
ಇದು ಮೂರನೇ ಕರ ರೀ.
ಓಕೆ, ಹಲ್ಲಣ್ಣ?
ಕಡೆಯಲ್ಲಿದೆ ಇದು.
ಕಡೆ ಹಲ್ಲು. ಇದು ಕಡೆ ಹಲ್ಲು. ಹಾಲು ಎಷ್ಟು ಕೊಡ್ಬೋದಣ್ಣ?
ಒಂದು 6-7 ಬರುತ್ತೆ.
6-7. ವ್ಯಾಪಾರ ಅಣ್ಣ?
65 ಹೇಳ್ತೇವ್ರಿ.
65.
ಹ್ಞೂ,
ಓಕೆ, ಸ್ವಲ್ಪ ಸರಿ, 65,000 ಅಂತ ನೋಡ್ರಿ. ಇವಾಗ ಬೆಳಿಗ್ಗೆ ಕರ ಹಾಕೈತಂತ. ಫೈನಲ್ ಇದು ಒಂದು ಹೌದ್ರಿ?
ಒಂದು 55 ಬಂದ್ರೆ ಬಿಡ್ತಾವ್ರಿ.
ಸರಿ ಅಣ್ಣ. ಆಮೇಲೆ ಇದು ಹೌದ್ರಿ?
ಅದಲ್ರಿ.
ಅದಲ್ಲ, ಮುಗಿದ್ರಿ?
ಹ್ಞೂ,
ಓಕೆ ಅಣ್ಣ, ನೀವು ಯಾವ ಸಂತಿ ಹೋಗ್ತಾನೆ ಅಂದ್ರಿ?
ನಾವು ಆಲ್ಮೋಸ್ಟ್ ಎಲ್ಲ ಸಂತಿಗೆ ಹೋಗ್ರಿ. ಹಾವೇರಿ, ರಾಣೆಬೆನ್ನೂರು, ಹೊನ್ನಳ್ಳಿ, ಹಂಸಭಾವಿ, ಕಿತ್ತೂರು.
ಹ್ಞೂ ರೀ, ಹೊನ್ನಳ್ಳಿ, ಹಂಸಬಾವಿ. ಓಕೆ ಅಣ್ಣ, ಮತ್ತೆ ಬೇರೆ ಎಷ್ಟಣ್ಣ?
ಕಿತ್ತೂರು.
ಕಿತ್ತೂರು ಸಂತಿಗೆ ಹೋಗ್ತೀರಿ.
ಹ್ಞೂ, ಎಲ್ಲ
ಓಕೆ ಸರಿ ಅಣ್ಣ. ನೋಡ್ರಿ ಸ್ನೇಹಿತರೆ, ಕಿತ್ತೂರಿಂದ ಯಾರು ನೋಡಕತ್ತೀರ ಇದ್ರೆ ಇವ್ರು ಅಣ್ಣಾರು ಕಿತ್ತೂರು ಸಂತಿಗೂ ಬರ್ತಾರ ಅಂತಂದ. ಆಮೇಲೆ ಅಣ್ಣ, ಈಗ ಟೋಟಲ್ ತಂದ್ರೆ ಎಷ್ಟು ತಂದಿರ್ತೀರಿ ನೀವು ಸ್ಟಾಕ್?
ಒಂದು 10-15 ತರ್ತೇವ್ರಿ.
ಒಂದು ಸತಿ ಮಾಲ್ ಬಂತಪ್ಪ ಅಂದ್ರೆ ಎಷ್ಟು ಬರ್ತದೆ?
ಒಂದು 15 ಬರ್ತಾವ್ರಿ.
ಒಂದು 15 ಮಟನು ಮ್ಯಾಕ್ಸಿಮಮ್ ಬರ್ತವೆ.
ಬರ್ತವೆ.
ಓಕೆ, ಅಂದ್ರೆ ಒಂದು ತಂದ್ರೆ ಅಲ್ಲೇ ಮನೆ ಕಡೆಗೆ ಕಟ್ಟಿರ್ತೀರಿ, ಮನೆಗೆ ಬಂದು ತಗೊಳ್ಳೋರು ಇರ್ತಾರಲ್ಲ.
ಹಾಂ, ಮನ್ಯಾಗ ಕಟ್ಟಿರ್ತೇವ್ರಿ.
ಯಾವ ದಿನ ಸ್ಟಾಕ್ ಬರ್ತಾವಣ್ಣ ನೀವು?
ಹ್ಞೂ ರೀ. ನಮ್ಮ ಆಲ್ಮೋಸ್ಟ್ ಬುಧವಾರಗೆಲ್ಲ ಫುಲ್ ಸ್ಟಾಕ್ ಆಗ್ಬಿಡ್ತಾವ್ರಿ.
ಬುಧವಾರ. ಓಕೆ, ಈಗ ಬರೋರಾದ್ರೆ ಬುಧವಾರ ತಪ್ಪಿದ್ರೆ ಗುರುವಾರ ಬರ್ಬೋದು.
ಹ್ಞೂ, ಬಂದ್ರೆ ನಡೀತೈತ್ರಿ.
ಅವ್ರ ಮನೆಗೆ ಬಂದು ತಗೋಬೋದಲ್ಲ, ಫೋನ್ ಹಚ್ಚಿ ಬರ್ಬೇಕು ಮುಂಚೆನೆ.
ಇರ್ತೇವೆ ಇರ್ತೇವೆ. ಹೌದು, ಹ್ಞೂ ರೀ.
ಓಕೆ ಸರಿ ಅಣ್ಣ. ಆಮೇಲೆ ನಿಮ್ಮ ಫೋನ್ ನಂಬರ್ ಹೇಳ್ರಿ.
6362281210.
6362281210. Okay, ಹೆಸರೇನಂದ್ರಿ?
ಮಾಲ್ತೇಶ್, ಲಿಂಗಾಪುರ.
ಮಾಲ್ತೇಶ್ ಅಣ್ಣಾರ. ಊರ ಹೆಸರೇನಂದ್ರಲ್ಲ ಅಣ್ಣ? ಲಿಂಗಾಪುರದವ್ರಲ್ರಿ, ಇಲ್ಲೇ ಹಂಸಭಾವಿಯಿಂದ 3 ಕಿಲೋಮೀಟ್ರ್.
ಹಂಸದಿಂದ 3 ಕಿಲೋಮೀಟ್ರ್.
ಸರಿ ಅಣ್ಣ, ಓಕೆ.